ಸೊ ಇವಾಗ ನಿಮೀಗ ತೀರಾ ಏನು ಕಾಣಲ್ಲ.
ಒಂದ್ ಬೆಳಕೆಲ್ಲ ಬೆಳಕು ಮಾತ್ರ ಗೊತ್ತಾಗುತ್ತೆ ಅಷ್ಟೇ ಸರ್. ನನ್ಗೆ ಈ ಜೀವನದಲ್ಲಿ ನನ್ಗೊಂದ್ ಆ ಜಗತ್ತು ನೋಡಕ್ ಅವಕಾಶ ಸಿಕ್ತು ಅಂತಂದ್ರೆ ನನ್ಗೆ ಒಂದು ಆಸೆ ಇತ್ತು ಸರ್, ನಮ್ಮ ಅಪ್ಪನ ನೋಡ್ಬೇಕು ಅನ್ನೋ ಆಸೆ ಇತ್ತು. ಆದ್ರೆ ಈಗ ಆ ಆಸೆನೇ ಇಲ್ಲ ಸರ್. ಈಗ ಅದ್ ನೋಡಕ್ ಆಗಲ್ವಲ್ಲ, ನಮ್ಮ ಅಪ್ಪನೇ ಇಲ್ವಲ್ಲ, ಅದಕ್ಕೆ ನಾನೀಗ ಆ ಅವಕಾಶ ಸಿಕ್ಕಿದ್ರು ನಂಗೆ ಏನು ನೋಡ್ಬೇಕು ಅನ್ಸಲ್ಲ ಸರ್. ಖಂಡಿತ ನಿಮ್ ಯೂಟ್ಯೂಬ್ ಚಾನಲ್ ಅವರೆಲ್ಲ ನೋಡೇ ನೋಡ್ತಾರೆ. ಈಗ ಪ್ರತಿಯೊಬ್ಬರ ಹತ್ರನೂ ಮೊಬೈಲ್ ಇದ್ದೇ ಇರುತ್ತೆ ಸರ್ ಈಗ ಬ್ಲೈಂಡ್ಸ್ ಹತ್ರ.
ಹೌದು.
ಯಾಕಂದ್ರೆ ಈಗ ಎಲ್ಲಾ ಕಡೆಯಿಂದನೂ ಈಗ ಕೆಲವೊಂದ್ ಸಂಸ್ಥೆಗಳ ಕಡೆಯಿಂದ ಮೊಬೈಲ್ಸ್ ಎಲ್ಲ ಕೊಡ್ತಾ ಇದ್ದಾರೆ, ಅದೇ ತರ ಕೊಡ್ತಾರೆ. ಅವ್ರನ್ನೆಲ್ಲ ನೋಡ್ತಾರಲ್ವಾ, ಇದನ್ನೆಲ್ಲ ನೋಡಿ ಅವ್ರೆಲ್ಲ ಎದುರಿಸ್ಬೇಕು ಅಂತ ಹೊರ್ಗಡೆ ಬಂದು ಅವ್ರ ಜೀವನನ ಅವ್ರು ನೋಡ್ಕೊಳ್ಳೋ ತರ, ಅವ್ರು ಯಾರ ಮೇಲೂ ಡಿಪೆಂಡ್ ಆಗ್ದಂಗೆ ಅವರು ಜೀವನ ಮಾಡ್ಬೇಕು ಅಂತ ನಾನು ಕೇಳ್ಕೊಂತೀನಿ ಅಷ್ಟೇ ಸರ್. ನನಗೆ ತುಂಬಾ ಖುಷಿ ಆಗುತ್ತೆ ಸರ್. ಈಗ ನಮ್ಮನ್ನ ಯಾರು ಹೊರಗಡೆ ಗುರ್ತಿಸಲ್ಲ ಸರ್. ನೀವು ನಮ್ಮನ್ನ ಗುರ್ತಿಸಿ ನಮ್ಮನ್ನ ಒಂದು ನಮ್ಮನ್ನ ಸಮಾಜ ಪ್ರಪಂಚದಲ್ಲಿ ನಮ್ಮನ್ನ ಇನ್ನೊಬ್ರು ಎಲ್ಲರೂ ನಮ್ಮನ್ನ ಎಲ್ಲಾರು ನೋಡ್ಬೇಕು ಅಂತ ನೀವು ಅದನ್ನ ಬಯಸಿದೀರಾ ಅಂತ ತುಂಬಾ ಖುಷಿ ಆಗುತ್ತೆ ಸರ್. ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ. ನಿಮಗ್ ಮುಂದೆ ಇನ್ನೂ ಎಲ್ಲಾರ್ನು ಇದ್ ಮಾಡೋ ತರ ಶಕ್ತಿ ನಿಮ್ಗೆ ದೇವ್ರು ಕೊಡ್ಲಿ.
ಇವಾಗ ನೀವು ಯಾರಾದ್ರೂ ಯಾರಿಗನ್ನ ಫೋನ್ ಮಾಡ್ಬೇಕಂದ್ರೆ ಆಗುತ್ತಾ?
ಹೌದು, ಈಗ ನಾವು ಇಲ್ಲಿ ನೋಡಿ, ಇಲ್ಲಿ ಫೋನ್ ಐತೆ, ಇಲ್ಲಿ ಫೋನ್ ಇಲ್ಲಿ ಡಬಲ್ ಟ್ಯಾಪ್ ಮಾಡ್ತೀವಿ.
ಹೌದು.
ಡಬಲ್ ಟ್ಯಾಪ್ ಮಾಡಿದ ತಕ್ಷಣ ಇಲ್ಲಿ ಎಲ್ಲಾ ನಂಬರ್ಸ್ ನಾವು ಸೇವ್ ಮಾಡಿರೋ ನಂಬರ್ಸ್ ಎಲ್ಲ ಬರುತ್ತೆ ಇಲ್ಲಿ. ನೀವು ಸಿಂಗಲ್ ಆಗಿ ಇದ್ ಮಾಡ್ತೀವ, ನಾವು ಡಬಲ್ ಟ್ಯಾಪ್ ಮಾಡ್ತೀವಿ ಅಷ್ಟೇ. ಫ್ಯಾಮಿಲಿಗಳಲ್ಲಿ ಕೆಲವೊಂದ್ ಟೈಮಲ್ಲಿ ಟ್ರಿಪ್ ಹೋಗ್ತಿರ್ತಾರೆ, ಮದ್ವೆಗಳಿಗೆಲ್ಲ ಹೋಗ್ತಿರ್ತಾರೆ. ಆಗ ನಮ್ಮನ್ನ ನಾವು ಹೋಗಕ್ ಆಗಲ್ಲ ಆ ಟೈಮಲ್ಲಿ. ನಮ್ಗೆ ಹೋಗ್ಬೇಕು ಅನ್ಸಿರುತ್ತೆ, ಆದ್ರೆ ಪಟ್ಟ ಅದು ನಮ್ಗೆ ಹೊರಗಡೆ ಹೋಗಕ್ ಆಗಲ್ಲ. ಅವಾಗ ನಮ್ಗೆ ತುಂಬಾ ಬೇಸರ ಆಗುತ್ತೆ ಸರ್ ಆ ಟೈಮಲ್ಲೆಲ್ಲ, ಯಾಕ್ ನಮ್ಗೆ ಈ ತರ ಆಯ್ತು ಅಂತ ಅನ್ಸುತ್ತೆ.
ನಮಸ್ಕಾರ ಎಲ್ರಿಗೂ. Hello everyone and welcome to our podcast Turning Points with Nikhil. ಇವತ್ತು ನಮ್ಮ ಪಾಡ್ಕಾಸ್ಟಿನಲ್ಲಿ ತುಂಬಾ ವಿಶೇಷ ಅತಿಥಿ ಬಂದಿದ್ದಾರೆ. ಅವರು ನಮ್ಮೆಲ್ಲರ ಜೀವನದಲ್ಲಿ ಪ್ರೇರಣೆ ಕೊಡುವ ಒಬ್ಬ ಮಹಿಳೆ. ತಮ್ಮ ಜೀವನದಲ್ಲಿ ಎಷ್ಟೋ ಕಷ್ಟ ಸಾಹಸಗಳು ಇದ್ರೆ ಅದರಲ್ಲಿ ನಂಬಿಕೆ, ಬಲವಂತ ಮತ್ತು ಒಲವಿನ ಬೆಳಕು ತೋರಿಸಿದ್ದಾರೆ. ದೃಷ್ಟಿ ಇಲ್ಲಾದ್ರೂ ಕೂಡ ಅವರ ಜೀವನದಲ್ಲಿ ಬೆಳಕು ತುಂಬಾ ದೊಡ್ಡದು. ಕಣ್ಣಿಂದ ಕಂಡಿದ್ದರೆ ಜಗವನ್ನು ನೋಡಬಹುದು, ಆದರೆ ಮನಸ್ಸಿಂದ ಕಂಡಿದ್ದರೆ ಜಗವನ್ನು ಬದಲಾಯಿಸಬಹುದು. Today we are joined by an truly inspiring woman where she can't see with her eyes, but her story will surely touch our hearts. So please come, let's welcome her. ನಾವೆಲ್ಲರೂ ಸೇರಿ ಇವತ್ತಿನ ನಮ್ಮ ಗೆಸ್ಟ್ ಅವರನ್ನು ಸ್ವಾಗತ ಮಾಡೋಣ. ಮುನಿರತ್ನಮ್ಮ ಫ್ರಮ್ ಚಿಕ್ಕಬಳ್ಳಾಪುರ. ನಮಸ್ಕಾರಮ್ಮ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಬರ್ಲಿಕ್ಕೇನು ತೊಂದರೆ ಆಗಿಲ್ಲಲ್ಲ?
ಇಲ್ಲ ಸರ್, ಏನು ತೊಂದರೆ ಆಗಿಲ್ಲ ಸರ್.
ಶುರು ಮಾಡೋಣ.
ಹೌದು ಸರ್.
ನಿಮ್ಮ ಜೀವನದಲ್ಲಿ ಈ ಒಂದು ಅಂಧಕಾರ ಘಟನೆ, ಬ್ಲೈಂಡ್ನೆಸ್, ಜನ್ಮದಿಂದ ಇದೇನಾ ಅಥವಾ ಹೇಗೆ?
ನನ್ಗೆ ಜನ್ಮದಿಂದನೇ, ನಾನು ಹುಟ್ಟಿದಾಗಿಂದನೂ ಇದೆ ಸರ್, ಬೈ ಬರ್ತಿಂದನೂ ಇದೆ.
ನಿಮ್ಮ ಜೀವನದಲ್ಲಿ ಈ ಅಂಧಕಾರ ಘಟನೆಯನ್ನು ನೀವು ಹೇಗೆ ಒಪ್ಕೊಂಡಿದ್ದೀರಾ?
ಅಂದ್ರೆ ನನ್ಗೆ ಒಂದ್ ಸ್ವಲ್ಪ ದಿನ ಒಪ್ಕೊಳ್ಳೋಕೆ ಕಷ್ಟ ಆಗಿತ್ತು. ಆಗ ಮಾಮೂಲಿ ಬೀಳೋದು ಏಳೋದೆಲ್ಲ ಮಾಮೂಲಿ ಇರುತ್ತಲ್ವಾ, ಆಗ ಸ್ವಲ್ಪ ಕಷ್ಟ ಆಗಿತ್ತು. ಮತ್ತೆ ಬರ್ತಾ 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 ಅದೇ ಇದಾಯ್ತು ಅಷ್ಟೇ, ಅದೇ ಸರಿ ಹೋಯ್ತು.
ನಿಮ್ಮ ಅನುಭವ, ಸ್ಕೂಲ್ ಕಾಲೇಜ್ ಮುಗಿಸಿದ್ದೀರಾ?
ಹಾ, ನಂದು ಡಿಗ್ರಿ ಆಗಿದೆ ಸರ್.
ಸ್ಕೂಲ್ ಮತ್ತೆ ಕಾಲೇಜ್ ಫ್ರೆಂಡ್ಸ್ ಜೊತೆಗೆ ನೀವು ಹೇಗೆ ಅಡ್ಜಸ್ಟ್ ಆಗಿದ್ದೀರಾ?
ಫಸ್ಟ್ ನನಗೆ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಆಗ್ತಿತ್ತು. ಆಗ ನನ್ಗೆ ಅಲ್ಲಿ ಸ್ಕೂಲಲ್ಲಿ ಎಲ್ಲರೂ ಬ್ಲೈಂಡ್ಸೇ ಆಗಿರೋದ್ರಿಂದ ಅವರು ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಮೊಬಿಲಿಟಿ ಟ್ರೈನಿಂಗ್ ಕೊಡ್ತಾರೆ. ಮೊಬಿಲಿಟಿ ಅಂದ್ರೆ ಈಗ ಅಷ್ಟು ನಾವು ಹೆಂಗ್ ಓಡಾಡ್ಬೇಕು ಅನ್ನೋ ಟ್ರೈನಿಂಗ್ ಕೊಡ್ತಾರಲ್ವಾ, ಹಂಗಾಗಿ ಅಡ್ಜಸ್ಟ್ ಆಗ್ತಿತ್ತು. ಎಲ್ಲ ಬ್ಲೈಂಡ್ಸೇ ಇರೋದ್ರಿಂದ ಸ್ಕೂಲ್ ಟೈಮಲ್ಲಿ ನಂಗೆ ಅಡ್ಜಸ್ಟ್ ಆಗ್ತಿತ್ತು. ಕಾಲೇಜ್ ಟೈಮಲ್ಲಿ ಸೈಟೆಡ್ಸ್ ಜೊತೆ ಅಡ್ಜಸ್ಟ್ ಆಗೋಕೆ ಸ್ವಲ್ಪ ಕಷ್ಟ ಆಯ್ತು. ಆಮೇಲೆ ಬರ್ತಾ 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 ನಮ್ಗೂ ನಾವು ಅವ್ರ ತರನೇ ಅನ್ನೋ ತರ, ಅವರು ನಮ್ಮ ಹತ್ರ ಹೆಂಗೆ ಅಡ್ಜಸ್ಟ್ ಆಗ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ನಿಮ್ಮ ಕುಟುಂಬ, ನಿಮ್ಮ ಫ್ಯಾಮಿಲಿ ಬಗ್ಗೆ ಸ್ವಲ್ಪ ತಿಳಿಸಿ.
ನನ್ ಕುಟುಂಬ ಅಂದ್ರೆ ನನ್ನ ಅಪ್ಪ ಅಮ್ಮ ಸದ್ಯಕ್ಕೆ ಅವ್ರು ಯಾರು ಇಲ್ಲ ಸರ್ ಸದ್ಯಕ್ಕೆ. ನಮ್ಮ ಅಮ್ಮ ಎಲ್ಲ ನಾನ್ ಚಿಕ್ಕ ಪಾಪು ಇದ್ದಾಗ್ಲೇ ನಮ್ಮಪ್ಪ ನಮ್ಮಮ್ಮ ತೀರೋಗಿದ್ರು. ನಮ್ಮಪ್ಪ ಇದ್ರು. ನನ್ ಫ್ಯಾಮಿಲಿ ಅಷ್ಟಕ್ ನಾನ್ ನೋಡ್ತಿರ್ಲಿಲ್ಲ. ಬಟ್ ಆದ್ರೆ ನನ್ ಹಾಸ್ಟೆಲಲ್ಲೇ ಇರೋದ್ರಿಂದ ನನ್ಗೇನು ತೊಂದ್ರೆ ಅನ್ಸ್ತಿರ್ಲಿಲ್ಲ ಸರ್. ನಾನು ಅಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಹತ್ರ ಒಂದು ಶಿಡ್ಲಘಟ್ಟ ಅಂತ ಒಂದು ಆಶಾಕಿರಣ ಬ್ಲೈಂಡ್ ಸ್ಕೂಲ್ ಅಂತ ಇದೆ, ಅಲ್ಲಿ ನಾನು ಓದಿದ್ದು.
ನಿಮ್ಮ ಪ್ರತಿದಿನ ಕೆಲಸ ಮತ್ತು ಕಷ್ಟ ಹೇಗಿರುತ್ತೆ?
ಪ್ರತಿದಿನ ಕೆಲಸ ಅಂದ್ರೆ ಸರ್, ಕೆಲ್ಸ ನಾವು ಈಗ ಕೆಲವೊಂದ್ ಟೈಮಲ್ಲಿ ಗಾರ್ಮೆಂಟ್ಸ್ಗೆ ಅಂತ ಕೆಲ್ಸಕ್ಕೆ ಹೋಗ್ತೀವಿ. ಕೆಲವೊಬ್ರು ಅಲ್ಲಿ ಅಡ್ಜಸ್ಟ್ ಆಗ್ತಾರೆ, ಅಂದ್ರೆ ಅಲ್ಲಿ ಚೆನ್ನಾಗಿ HRs ಎಲ್ಲ ಇರ್ತಾರಲ್ಲ, ಅವ್ರು ಚೆನ್ನಾಗಿ ನಮ್ಮನ್ನೆಲ್ಲ ತಗೊಂತಾರೆ. ಬಟ್ ಆದ್ರೆ ಜನ ಇರ್ತಾರಲ್ವಾ, ಅವರು ಸ್ವಲ್ಪ ಒಂಥರ ನಮ್ಮನ್ನ ಅಂದ್ರೆ ಹೆಂಗ್ ಹೇಳೋದು, ಹೀಯಾಳ್ಸೋದು, ನಮ್ಮನ್ನ ಒಂಥರ ನಮ್ಮನ್ನ ಆಡ್ಕೊಳ್ಳೋದು ಹಂಗೆಲ್ಲ ಮಾಡ್ತಾ ಇರ್ತಾರೆ ಸರ್. ಅದರಿಂದ ಒಂದ್ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಆದ್ರೆ ಏನ್ ಮಾಡಕ್ಕಾಗಲ್ಲಲ್ವಾ.
ಬೇಜಾರಾಗುತ್ತೆ ಅದು.
ಹೌದೌದು, ತುಂಬಾ ಬೇಸರ ಆಗುತ್ತೆ. ಮತ್ತೆ ಅವರು ಈಗ ನಮ್ ಜೊತೆ ಅವರು ಕೆಲಸ ಮಾಡಕ್ ಬಿಟ್ಟಿರ್ತಾರೆ, ಅವರು ನಮ್ಗೆಲ್ಲ ಅವ್ರು ಮಾಡೋ ಕೆಲ್ಸ ಎಲ್ಲ ನಮ್ಮ ಮೇಲೆ ಹಾಕ್ಬಿಡ್ತಾರೆ. ನಾವು ಮಾಡಿದ್ರು ಮಾಡಲ್ಲ ಅಂತ ಹೇಳ್ತಾರೆ. ಆ ತರ ಪ್ರಾಬ್ಲಮ್ಸ್ ಎಲ್ಲ ನಾವ್ ಎದುರಿಸ್ಬೇಕಾಗುತ್ತೆ ಸರ್ ಕೆಲ್ಸಕ್ಕೆ ಹೋದ್ರೆ.
ಹಾಗೂ ಯಾರಿಗೂ ಹೇಳಕ್ಕಾಗಲ್ಲ.
ಆ ಟೈಮಲ್ಲಿ ಯಾರಿಗೂ ಹೇಳಕ್ಕಾಗಲ್ಲ.
ನಿಮ್ಮ ಜೀವನದಲ್ಲಿ ನಿಮಗೆ ನೋಡಲಿಕ್ಕಾಗೋದಿಲ್ಲ, ಆದರೆ ಕೇಳುವುದು ಎಷ್ಟು ಮುಖ್ಯ?
ಹೌದು, ನಮ್ ಕೇಳಿಸ್ಕೊಂಡ್ರೆ ನೀವು ನೋಡಿ ತಿಳ್ಕೊಂತೀರಾ, ನಾವು ಕೇಳ್ಕೊಂಡು ಅದ್ರ ನಾವು ಕಲ್ಪನೆ ಮಾಡ್ಕೊಂತೀವಿ ಸರ್. ಈಗ ಎಕ್ಸಾಂಪಲ್ ಈಗ ಅಂದ್ರೆ ನೀವು ಬೆಳಕು ನೋಡು, ಬೆಳಕಿಂಗೆ ಇರುತ್ತೆ, ಬೆಳಕು ಕತ್ಲೆ ಅಂತ ನೀವು ಕೇಳ್ತೀರಾ, ನಮಗ್ ಕಾಣಲ್ಲಲ್ವಾ. ಕತ್ಲೆ ಆದಾಗ ಹೆಂಗಾಗಿರುತ್ತೆ ಅಂದ್ರೆ, ಓ ಕತ್ಲೆ ಆದ್ರೆ ಏನು ಕಾಣಲ್ಲ, ಏನು ಇರಲ್ಲ ಅನ್ನೋ ತರ ನಮಗ್ ಗೊತ್ತಾಗುತ್ತೆ. ಈಗ ನಮ್ಮ ಹತ್ರ ಮೊಬೈಲ್ ಇದೆ, ಹಂಗಾಗಿ ನಮ್ ಟೈಮ್ ಎಲ್ಲ ಗೊತ್ತಾಗುತ್ತೆ. ಅದೇ ನಮ್ಮ ಹತ್ರ ಏನು ಇಲ್ದೇ ಇದ್ದಾಗ ನಮಗ್ ಬೆಳಕಾದಾಗ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ಪಕ್ಷಿಗಳು ಕೂಗುತ್ತಲ್ಲ, ಬೆಳಕಾಗಿದೆ ಅನ್ಸುತ್ತೆ ಅಂತ ನಮಗ್ ಅವಾಗ ಗೊತ್ತಾಗುತ್ತೆ. ಆಮೇಲೆ ಸೂರ್ಯ ಬಂದದ್, ಬಿಸಿಲು ಬಂತಲ್ಲ, ಆಗ ಓ ಬಿಸಿಲು ಬಂತು, ಸೂರ್ಯ ಬಂದಿದ್ದಾನೆ ಅಂತ ನಮಗೆ ಫೀಲ್ ಆಗುತ್ತೆ ಸರ್.
ಅಂಧಕಾರ ಜನರನ್ನು ಸೊಸೈಟಿ, ಸಮಾಜದಲ್ಲಿ ಹೇಗೆ ನೋಡ್ಕೊಂತಾರ?
ಅಂದ್ರೆ ಈಗ ಕೆಲವೊಂದ್ ಕಡೆ ಎಲ್ಲ ಅವ್ರನ್ನ ಅವ್ರಿಗೇನ್ ಕೈಯಲ್ಲಿ ಆಗಲ್ಲ, ಅವ್ರೇನು ಮಾಡಕ್ ಆಗಲ್ಲ ಅನ್ನೋ ತರ ಇರುತ್ತೆ. ಈಗ ಈ ಬೆಂಗಳೂರಲ್ಲಿ ಪರವಾಗಿಲ್ಲ ಸರ್, ಜನ ಕೆಲವು ಜನಕ್ಕೆ ಗೊತ್ತಾಗುತ್ತೆ, ಕೆಲವು ನಮ್ಮನ್ನ ಗುರುತಿಸ್ತಾರೆ. ಇವ್ರ ಕಣ್ ಕಾಣ್ಲಿಲ್ಲ ಅಂದ್ರೂ ಇವ್ರು ಏನೇ ಬೇಕಾದ್ರೂ ಮಾಡ್ಬೋದು ಅನ್ನೋ ತರ ಗುರುತಿಸ್ತಾರೆ.
ನಿಮಗೆ ಸಂತೋಷ ಕೊಟ್ಟಿರೋ ಕೆಲಸ ಯಾವುದು?
ನನಗ್ ಸಂತೋಷ ಕೊಟ್ಟಿರೋದಂದ್ರೆ ಈ ಮ್ಯೂಸಿಕ್ ಕೇಳೋದು, ಓದೋದು, ರೀಡಿಂಗ್ ಮಾಡೋದು ಎಲ್ಲ ನಂಗೆ ತುಂಬಾ ಸಂತೋಷ, ಇಷ್ಟ ಆಗುತ್ತೆ ಸರ್.
ಗೀತ, ಕವಿತಾ, ಹಾಡು ಇದೆಲ್ಲ ನಿಮ್ಮ ಜೀವನದಲ್ಲಿ
ಕವಿತೆಗಳನ್ನೆಲ್ಲ, ಕಾದಂಬರಿ ಇವೆಲ್ಲ ಓದೋದೆಲ್ಲ ನಂಗೆ ತುಂಬಾ ಇಷ್ಟ.
ಗೀತಾ, ಕವಿತೆ, ಹಾಡು ಇದೆಲ್ಲ ನಿಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ?
ಹೌದು ಸರ್, ನಮಗೆ ತುಂಬಾ ಮುಖ್ಯ ಆಗುತ್ತೆ ಸರ್. ಕೆಲವೊಂದ್ ಟೈಮಲ್ಲಿ ನಮ್ ಬ್ಲೈಂಡ್ಸ್ಗೆ ಇದೆಲ್ಲ ಮ್ಯೂಸಿಕ್ ಇಂದ ನಮ್ಗೆ ತುಂಬಾ ಮುಖ್ಯ ಆಗುತ್ತೆ ಸರ್.
ಸಮಾಜದಲ್ಲಿ, ನಿಮ್ಮ ಈ ಜೀವನದಲ್ಲಿ, ಸೊಸೈಟಿದಲ್ಲಿ ನಿಮೀಗ ಕಷ್ಟ ಬಂದಾಗ ನೀವು ಅದನ್ನು ಹೇಗೆ ಫೇಸ್ ಮಾಡ್ತೀರಾ?
ನಮಗ್ ಕಷ್ಟ ಬಂದಾಗ ಹೇಗ್ ಫೇಸ್ ಮಾಡ್ತೀವಿ ಅಂದ್ರೆ, ಅದು ನಾವು ಧೈರ್ಯ ತಗೊಂಡು ಈಗ ಫೇಸ್ ಮಾಡ್ತೀವಿ ಸರ್. ಎಕ್ಸಾಂಪಲ್, ಈಗ ನಾವು ಕೆಲ್ಸಕ್ಕೆ ಇವಾಗ ನಾವು ಹೊರಗಡೆ ಹೋಗಿರ್ತೀವಿ, ನಾವು ನೈಟ್ ಟೈಮ್ ಹೊರಗಡೆ ಹೋಗ್ತಾ ಇರ್ತೀವಿ, ನಮಗ್ ಕಾಣಲ್ಲ. ನಾವು ಈಗ ಹೊರಗಡೆ ಹೋಗ್ತಾ ಇರ್ಬೇಕಾದ್ರೆ ನಮ್ಮನ್ನ ಯಾರೋ ಈಗ ಏನೋ ತೊಂದ್ರೆ ಕೊಡಕ್ ನಮ್ಗ್ ಬರ್ತಾರೆ. ಆ ಟೈಮಲ್ಲಿ ನಾವ್ ಹೆಂಗೆ ಇದ್ ಮಾಡ್ಬೇಕು ಅಂತ ಧೈರ್ಯ ತಗೊಂಡು ನಾವು ಬುದ್ಧಿ ಉಪಯೋಗಿಸ್ತೀವಿ ಸರ್. ನೀವು ನೋಡ್ಕೊಂಡು ಓಡೋಗ್ತೀರಾ, ನಾವ್ ಹೆಂಗ್ ಮಾಡ್ಬೇಕು ಅಂತ ಬುದ್ಧಿ ಉಪಯೋಗಿಸಿ ನಾವು ಇದ್ ಮಾಡ್ತೀವಿ ಸರ್.
ಇವಾಗ ಎಲ್ಲರ ಜೀವನದಲ್ಲಿ ಒಬ್ಬರು ಸಪೋರ್ಟ್ ಮಾಡೋ ಆಗೋ ವ್ಯಕ್ತಿ ಇರ್ತಾರ, ಒಂದು ಬೆಳಕು ಅಂತ ಹೇಳ್ತಾರ. ಸೊ ನಿಮ್ಮ ಜೀವನದಲ್ಲಿ ಆ ತರ ಯಾರಾದ್ರೂ ವ್ಯಕ್ತಿ?
ನನ್ ಜೀವನದಲ್ಲಿ ಇದ್ದಾರೆ ಸರ್. ನನ್ ಫ್ರೆಂಡ್ಸೇ ಆಕ್ಚುಲಿ ಹೇಳ್ಬೇಕು ಅಂದ್ರೆ ನನ್ ಫ್ರೆಂಡ್ಸ್ ನನ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸರ್. ನನ್ನ ಫ್ಯಾಮಿಲಿಗಿಂತ ನನ್ನ ಫ್ರೆಂಡ್ಸ್, ನಾನು ಓದ್ಬೇಕಾದ್ರೆ ನನ್ನ PG ಅಲ್ಲಿ ಇಟ್ಟು ನಾನು ಓದ್ಸಕ್ಕೆ ಎಲ್ಲ ನನ್ನ ಫ್ರೆಂಡ್ಸೇ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸರ್. ನಾನು ಓದ್ಬೇಕಾದ್ರೆ ಇಂದ ಇಲ್ಲ ನಾನು ಮದ್ವೆ ಆಗೋವರ್ಗುನು ನನ್ನ ಫ್ರೆಂಡ್ಸ್ ನನ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸರ್, ನನ್ನ ಫ್ಯಾಮಿಲಿಗಿಂತ.
ಆದ್ರೆ ನಿಮ್ಮ ಜೀವನ ಹೇಗೆ ಕಷ್ಟ ಇದೆನಾ? ಇವಾಗ ಸಮಾಜದಲ್ಲಿ ಎಲ್ಲರೂ ಹೇಳ್ತಾರ ಅಂಧಕಾರ ಜನರು ಏನು ಮಾಡಕ್ ಆಗೋದಿಲ್ಲ. ಸೊ ಇದನ್ನು ಈ ಒಂದು ಇಮೇಜ್ ಬಂದಾಗ ನೀವು ಇದನ್ನು ಹೇಗೆ ಉತ್ತರ ಕೊಡ್ತೀರಾ?
ಮಾಡಕ್ಕಾಗಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ ಅಂತ ಹೇಳಕ್ಕಾಗಲ್ಲ ಸರ್. ಈಗ ಎಷ್ಟೊಂದ್ ಜನ ಬದುಕ್ಲೇಬೇಕಲ್ವಾ? ಈಗ ಪ್ರಾಣಿಗಳಿಗೆ ಆಗ್ಲಿ, ಅವ್ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೂ ಅದ್ರ ಆಹಾರ ಆದ್ರೂ ಉಡ್ಕೊಳ್ಳುತ್ತಲ್ವಾ? ಅದೇ ತರ ನಮ್ ಜೀವನನೂ ಆಗುತ್ತೆ ಸರ್. ಕಷ್ಟ ಆಗುತ್ತೆ ಅಂದ್ರೆ ಸ್ವಲ್ಪ ದಿನ ಕಷ್ಟ ಅನ್ಸುತ್ತೆ, ಆಮೇಲೆ ನಾವು ಬದುಕ್ಬೋದು ಸರ್. ಈಗ ಎಷ್ಟೊಂದ್ ಜನ ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದಾರೆ, ಅದೇ ತರ ನಮಗೂ ಅದೇ ತರ ಆಗ್ಬೇಕು ಅನ್ಸುತ್ತೆ ಸರ್. ಆದ್ರೆ ಕೆಲವೊಬ್ಬರಿಗೆ ಅದು ಮಾಡಕ್ಕಾಗಲ್ಲ ಅಷ್ಟೇ. ಕೆಲವೊಬ್ಬರ ಜೀವನ ತುಂಬಾ ಕಷ್ಟ ಇರುತ್ತೆ.
ಎಲ್ಲ ಅಂಧಕಾರ ಜನರಿಗೆ, ಬ್ಲೈಂಡ್ ಜನರಿಗೆ ಗವರ್ಮೆಂಟ್ ಕಡೆಯಿಂದ ಏನಾದ್ರೂ ಸಪೋರ್ಟ್ ಸಿಕ್ಕಿದೆ ಅಥವಾ ಬೇಕಂತ ಕೇಳಕ್ ಇಷ್ಟಪಡ್ತೀರಾ?
ಹಾ ಸರ್, ಕೆಲವೊಬ್ರಿಗೆ ಸಪೋರ್ಟ್ ಸಿಕ್ಕಿದೆ, ಜಾಬ್ ಎಲ್ಲ ಸಿಗುತ್ತೆ ಕೆಲವೊಂದ್ ಟೈಮಲ್ಲಿ. ಎಲ್ಲಾರ್ಗು ಜಾಬ್ ಸಿಗುತ್ತೆ ಅಂತ ನಾವ್ ಹೇಳಕ್ ಆಗಲ್ಲ ಅಲ್ವಾ ಸರ್? ಹಂಗಾಗಿ ಕೆಲವ್ರು ಕೆಲ್ಸ ಮಾಡದೇ ಇರೋರು ಇರ್ತಾರೆ, ಕೆಲ್ಸ ಮಾಡಕ್ ಆಗದೆ ಇರೋರು ಇರ್ತಾರೆ. ಗೌರ್ಮೆಂಟ್ ಕಡೆಯಿಂದ ಅವ್ರಿಗೆ ಏನಾದ್ರೂ ಅವ್ರ ಕೈಯಲ್ಲಾಗಿದ್ ಪೆನ್ಷನ್ ಅದನ್ನೆಲ್ಲ ಜಾಸ್ತಿ ಮಾಡ್ತಾರೆ. ಈಗ ಎಲ್ಲರಿಗೂ ಜಾಸ್ತಿ ಮಾಡ್ತಾರೆ, ನಾರ್ಮಲ್ಸ್ಗೆಲ್ಲ ಜಾಸ್ತಿ ಮಾಡ್ತಾರಲ್ವಾ ಸರ್? ಬೇರೆ ಸ್ಟೇಟ್ ಅಲ್ಲೆಲ್ಲ ಪೆನ್ಷನ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ನಮ್ಗೂ ಅದೇ ತರ ಮಾಡಿದ್ರೆ ನಮ್ ಜೀವನ ನಡೆಯುತ್ತಲ್ವಾ?
ನಿಮ್ಮ ಈ ಜೀವನದಲ್ಲಿ ನಿಮಗೆ ನೋಡ್ಲಿಕ್ಕೂ ಆಗೋದಿಲ್ಲ. ಸೊ ಈ ಜಗತ್ತನ್ನು ನೀವು ಹೇಗೆ ಕಲ್ಪನೆ ಮಾಡ್ಕೊಂತೀರಾ?
ನೋಡ್ಲಿಕ್ಕೆ ಆಗಲ್ಲ ಅಂದ್ರೆ ಈಗ ನಾವು ಕೆಲವೊಂದು ಈಗ ಕಣ್ಣಲ್ಲಿ ನೋಡಕ್ ಆಗದೆ ಇದ್ರು ನಾವು ಕಲ್ಪನೆ ಮಾಡ್ಕೊಂತೀವಿ ಸರ್. ಈಗ ಇದೇ ತರ ಇರುತ್ತೆ, ಇದೇ ತರ ಇರುತ್ತೆ ಅನ್ಕೊಂತೀವಿ. ಕೆಲವೊಬ್ರನ್ನ ನಮಗ್ ಗೊತ್ತಾಗ್ದೇ ಇರೋದ್ನ ಕೇಳ್ತೀವಿ, ಇದು ಹಿಂಗಿದ್ರೆ ಹೆಂಗೆ, ಹಿಂಗಿದ್ರೆ ಹಂಗೆ ಅಂತ ಕೇಳ್ತೀವಿ ಸರ್. ಈಗ ಹಂಗೆ.
ನಿಮ್ಮ ದಿವಸ ರೂಟೀನ್ ಏನಿರುತ್ತೆಮ್ಮ?
ಬೆಳಗ್ಗೆ ಬೆಳಗ್ಗೆ ಎದ್ರೆ ಮಾಮೂಲಿ ನಮ್ ಕೆಲ್ಸ ಎಲ್ಲ ನಾವೇ ಮಾಡ್ಕೊಂತೀವಿ, ಅಡ್ಗೆ ಮಾಡೋದ್ರಿಂದ ಎಲ್ಲ ನಾವೇ ಮಾಡ್ಕೊಂತೀವಿ.
ನಿಮ್ಮ ಈ ಜೀವನದಲ್ಲಿ ಒಂದೇನಾದ್ರೂ ಚೇಂಜ್ ಮಾಡೋದು ಅವಕಾಶ ನಿಮಗೆ ಸಿಕ್ಕರೆ ಏನ್ ಚೇಂಜ್ ಮಾಡ್ತೀರಾ?
ನನ್ಗೆ ಚೇಂಜ್ ಮಾಡೋದ್ ಅವಕಾಶ ಸಿಕ್ಕಿದ್ರೆ ಸರ್, ನನ್ಗೆ ಈಗ ಪಾಪ ಎಷ್ಟೊಂದ್ ಜನ ಕಷ್ಟ ಪಡ್ತಿರ್ತಾರೆ ಸರ್, ನಮ್ ಬ್ಲೈಂಡ್ಸ್ ಎಷ್ಟೊಂದ್ ಜನ ತುಂಬಾ ಜನ ಕಷ್ಟ ಪಡ್ತಿರ್ತಾರೆ ಸರ್. ಅವ್ರಿಗೆಲ್ಲ ಪಾಪ ಏನು ಕಷ್ಟ ಆಗ್ಬಾರ್ದು ಅಂದ್ರೆ ಅವ್ರು ಒಂದು ಗೌರ್ಮೆಂಟ್ ಕಡೆಯಿಂದ ಆಗ್ಲಿ ಒಂದು ಕೆಲವೊಬ್ರೆಲ್ಲ ಎಷ್ಟೊಂದ್ ಜನ ಪಾಪ ಎಲ್ಲೂ ಪಾಪ ಇರೋಕ್ಕೆ ಅವಕಾಶ ಮನೆ ಏನು ಇರಲ್ಲ ಸರ್, ಪಾಪ ಅವರು ಬೀದಿಯಲ್ಲಿ ಇರ್ತಾರೆ. ಅಂತವ್ರಿಗೆ ಪಾಪ ಒಂದು ಏನಾದ್ರು ಎಲ್ಲ ಟ್ರಸ್ಟ್ಗಳೆಲ್ಲ ಮಾಡ್ಕೊಂಡಿರ್ತಾರೆ ಸರ್, ಅವ್ರಿಗೆ ಗೌರ್ಮೆಂಟ್ ಕಡೆಯಿಂದ ಒಂದು ಅವಕಾಶ ಸಿಗೋ ತರ ನಾನು ಟ್ರೈ ಮಾಡ್ತೀನಿ ಸರ್.
ನಿಮ್ಮ ಜೀವನದಲ್ಲಿ ಯಾಕಂತ ಇದು ನನ್ನ ಜೊತೆ ಆಗಿದೆ ಅಂತ ನಿಮ್ಮನ್ನು ನೀವು ಪ್ರಶ್ನೆ ಕೇಳ್ತೀರಾ?
ಹಾ ಸರ್, ಕೆಲವೊಂದ್ ಟೈಮಲ್ಲಿ ನನ್ಗೂ ಅನ್ಸುತ್ತೆ ಸರ್, ಯಾಕೆ ನಂಗೀಗ ಆಗಿದೆ ಅಂತ. ಕೆಲವೊಂದ್ ಟೈಮಲ್ಲಿ ಎಕ್ಸಾಂಪಲ್ ಈಗ ಕೆಲವೊಂದ್ ಟೈಮಲ್ಲಿ ಫ್ಯಾಮಿಲಿಗಳಲ್ಲಿ ಕೆಲವೊಂದ್ ಟೈಮಲ್ಲಿ ಟ್ರಿಪ್ ಹೋಗ್ತಿರ್ತಾರೆ, ಮದ್ವೆಗಳಿಗೆಲ್ಲ ಹೋಗ್ತಿರ್ತಾರೆ. ಆಗ ನಮ್ಮನ್ನ ನಾವು ಹೋಗಕ್ ಆಗಲ್ಲ ಆ ಟೈಮಲ್ಲಿ, ನಮ್ಗೆ ಹೋಗ್ಬೇಕು ಅನ್ಸಿರುತ್ತೆ, ಆದ್ರೆ ಬಟ್ ಆದ್ರೆ ನಮ್ಗೆ ಹೊರಗಡೆ ಹೋಗಕ್ ಆಗಲ್ಲ. ಅವಾಗ ನಮ್ಗೆ ತುಂಬಾ ಬೇಸರ ಆಗುತ್ತೆ ಸರ್ ಆ ಟೈಮಲ್ಲೆಲ್ಲ, ಯಾಕ್ ನಮ್ಗೆ ಈ ತರ ಆಯ್ತು ಅಂತ ಅನ್ಸುತ್ತೆ. ಮತ್ತೆ ಸರಿ ಹೋಗುತ್ತೆ ಅದಷ್ಟೇ.
ನಿಮ್ಮ ಈ ಜೀವನದಲ್ಲಿ ಇಮೋಷನಲ್ ಮೂಮೆಂಟ್ ಯಾವ್ದಿತ್ತು?
ಎಮೋಷನಲ್ ಮೂಮೆಂಟ್ ಅಂದ್ರೆ ನಮ್ ಜೀವನದಲ್ಲಿ ಅಂದ್ರೆ ಸರ್, ನಾನು ಎಕ್ಸಾಮ್ ಬರಿಬೇಕಂದ್ರೆ ನಮ್ ಡಿಸ್ಟಿಕ್ ಅಲ್ಲಿ ಅವಾಗ ಬೆಂಗಳೂರಲ್ಲೆಲ್ಲ ಇದೇ ತರ ಸ್ಕ್ರೈಬ್ ಎಲ್ಲ ಸಿಕ್ತಿದ್ರು. ನಮ್ ಡಿಸ್ಟಿಕ್ ಅಲ್ಲೆಲ್ಲ ಸ್ಕ್ರೈಬ್ಗೆಲ್ಲ ಗೊತ್ತಿರ್ಲಿಲ್ಲ. ಆ ಟೈಮಲ್ಲಿ ನನ್ಗೆ ತುಂಬಾ ಬೇಸರ ಆಗಿತ್ತು ಸರ್, ನಾನು ಎಕ್ಸಾಮ್ ಬರೆಯಕ್ ಆಗ್ತಿರ್ಲಿಲ್ಲ. ಆ ಟೈಮಲ್ಲಿ ನಾನು ಲಾಸ್ಟ್ ಮೂಮೆಂಟ್ ಎಕ್ಸಾಮ್ ಲಾಸ್ಟ್ ಬರೆಯೋ ಎಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗಿ ಇನ್ನೇನ್ ಮುಗಿಯೋ ಟೈಮಲ್ಲಿ ಸ್ಕ್ರೈಬ್ ಬಂದಿದ್ದಾರೆ ಸರ್ ಎಕ್ಸಾಮ್ ಬರೆಯಕ್ಕೆ. ಅಂತ ಪರಿಸ್ಥಿತಿನೆಲ್ಲ ನಾನು ಎದುರಿಸಿದ್ದೀನಿ ಸರ್.
ನಿಮ್ಮ ಜೀವನದಲ್ಲಿ ರೋಲ್ ಮಾಡೆಲ್ ಅಂದ್ರೆ ಯಾರು?
ನನ್ ಜೀವನದಲ್ಲಿ ರೋಲ್ ಮಾಡಲ್ ಅಂದ್ರೆ ನನ್ ಒಬ್ರು ಪ್ರಿಯಾಂಕಾ ಅಂತ ಇದ್ದಾರೆ ಸರ್. ನಾನೆಲ್ಲ ಈ ಬೆಂಗಳೂರಲ್ಲಿ ನಾನ್ ಧೈರ್ಯವಾಗಿ ಬದುಕ್ಬೇಕಾದ್ರೆ ಅವರೇ ಸರ್, ಪ್ರಿಯಾಂಕಾ ಅಂತ ಅವರು ಆಂಧ್ರ ಕಡೆಯವರು. ಮತ್ತೆ ಅವ್ರು ನನ್ಗೆಲ್ಲ ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ ಸರ್, ಸಪೋರ್ಟ್ ಮಾಡಿದ್ದಾರೆ.
ಸಪೋರ್ಟ್ ಮಾಡಿದಾರ?
ಮತ್ತೆ ಆಮೇಲೆ ಪ್ರಭು ಅಂತ ಅಣ್ಣ, ಅವರೆಲ್ಲ ನನ್ಗೆ ಧೈರ್ಯ ತುಂಬಿ, ಇಲ್ಲ ಅಂದ್ರೆ ನಾನು ಈ ಮಟ್ಟಕ್ಕೆ ಓದ್ತಾನೂ ಇರ್ಲಿಲ್ಲ.
ಖುಷಿಯಾಗಿದ್ದೀರಾ ನೀವು?
ಆ ಸರ್, ಈಗ ಸದ್ಯಕ್ ನಾನ್ ಆಗ ಖುಷಿಯಾಗಿದ್ದೀನಿ ಸರ್. ಏನ್ ಕೆಲವೊಂದ್ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ ಸರ್, ಹಂಗಂತ ನಾವು ಧೈರ್ಯ ಗೆಡ್ಕೊಳಕ್ ಆಗಲ್ವಲ್ಲ, ದೇವ್ರು ಪ್ರಾಬ್ಲಮ್ಸ್ ಎಲ್ಲ ಕೊಟ್ಟೆ ಕೊಡ್ತಾರೆ.
ನಿಮೀಗ ಕಷ್ಟ ಬಂದಾಗ ನಿಮ್ಮನ್ನು ನೀವು ಹೇಗ್ ಮೋಟಿವೇಟ್ ಮಾಡ್ತೀರಾ?
ಕಷ್ಟ ಬಂದಾಗ ಅಂದ್ರೆ ಕೆಲವೊಂದ್ ಟೈಮಲ್ಲಿ ಬೇಸರ ಆಗುತ್ತೆ ಕಷ್ಟ ಬಂದಾಗ, ಅದನ್ನೆಲ್ಲ ಎದುರಿಸ್ಬೇಕಪ್ಪ ಅಂತ ನಾನು ಧೈರ್ಯ ತಗೊಂಡು ಎಲ್ಲ ಎದುರಿಸ್ತೀನಿ ಸರ್.
ಸಮಾಜದಲ್ಲಿ, ಸೊಸೈಟಿದಲ್ಲಿ ಎಲ್ಲ ಮಕ್ಕಳು, ಎಲ್ಲ ಜನರು ಅಂಧಕಾರ ಬ್ಲೈಂಡ್ ಇದ್ದವ್ರೀಗ ಹೇಗ್ ನೋಡ್ಕಂತಾರಮ್ಮ?
ಬ್ಲೈಂಡ್ಸ್ ಕೆಲವೊಬ್ರು ನಮ್ಮನ್ನ ಹಾಡ್ಕೊಳ್ಳೋರು ಇರ್ತಾರೆ, ಕೆಲವೊಬ್ರು ನಮ್ಮನ್ನ ಇದ್ ಮಾಡೋರು ಇರ್ತಾರೆ, ಎಲ್ಲಾನು ಇರುತ್ತೆ ಸರ್ ಈ ಪ್ರಪಂಚದಲ್ಲಿ. ಬ್ಲೈಂಡ್ಸ್ ಅಂದ್ರೆ ಎಲ್ಲಾರ್ಗೂ ಬ್ಲೈಂಡ್ಸ್ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ನಾವ್ ಹೇಳಕ್ಕಾಗಲ್ಲಲ್ವಾ?
ಎಲ್ಲ ಅಂಧಕಾರ ಜನರ ಪರವಾಗಿ, ಬ್ಲೈಂಡ್ ಇದ್ದ ಜನರ ಪರವಾಗಿ ನಮ್ಮ ಆಡಿಯನ್ಸ್ ಈಗ ನಿಮ್ ಕಡೆಯಿಂದ ಏನಂತ ಹೇಳಕ್ ಇಷ್ಟಪಡ್ತೀರಾ?
ನಾನ್ ಎಲ್ಲಾರ್ನು ಬ್ಲೈಂಡ್ಸ್ ನ ಯಾರು ಅವ್ರನ್ನ ತುಂಬಾ ಅಂದ್ರೆ ಅವ್ರನ್ನ ಕೀಳಾಗ್ ನೋಡ್ದೆ ಎಲ್ಲಾರ್ನು ಒಳ್ಳೆ ಭಾವನೆಯಿಂದ ನೋಡಕ್ಕೆ ಅಂತ ನೋಡ್ಬೇಕು ಅಂತಾನೆ ನಾನ್ ಎಲ್ಲಾರ ಹತ್ರ ಕೇಳ್ಕೊಂತೀನಿ ಸರ್. ಈಗ ಪಾಪ ಕೆಲವ್ರು ಕಷ್ಟದಲ್ಲೇ ಇರ್ತಾರೆ, ಕೆಲವ್ರಿಗೆ ಅಂದ್ರೆ ಬ್ಲೈಂಡ್ಸ್ ಅಲ್ಲಿ ಕೆಲವ್ರು ತುಂಬಾ ಪಾಪ ಅವ್ರು ಇದ್ ಮಾಡೋದ್ರು ಅಂದ್ರೆ ಅವ್ರ ಕೈಲಿ ಏನು ಮಾಡಕ್ ಆಗಲ್ಲ ಹಂಗಿರ್ತಾರೆ ಸರ್. ಅವ್ರನ್ನೆಲ್ಲ ಒಳ್ಳೆ ತರದಿಂದ ನೋಡ್ಬೇಕು, ಅಟ್ಲೀಸ್ಟ್ ಅವ್ರ ಕೈಲಿ ಏನು ಮಾಡಕ್ ಆಗ್ಲಿಲ್ಲ ಅಂದ್ರೂ ಕೂಡ ಒಳ್ಳೆ ತರದಿಂದ ನೋಡ್ಬೇಕು ಅಂತ ನಾನು ಕೇಳ್ಕೊಂತೀನಿ ಸರ್ ಆಡಿಯನ್ಸ್ ಅಲ್ಲಿ ಅಷ್ಟು.
ಸಮಾಜದಲ್ಲಿ ಅಂಧಕಾರ ಜನರಿಗ ಹೇಗೆ ನೋಡ್ಕೊಳೋದು? ನಾರ್ಮಲ್ ಆಗಿ ನೋಡ್ಕೋಬೇಕಾ ಅಥವಾ ಸ್ಪೆಷಲ್ ಆಗಿ ನೋಡ್ಕೋಬೇಕು ಅಂತ ಹೇಳಕ್ ಇಷ್ಟಪಡ್ತೀರಾ?
ಸ್ಪೆಷಲ್ ಆಗಿ ಏನಿಲ್ಲ ಸರ್, ಅವ್ರಿಗೆ ಆ ಕರುಣೆ ಎಲ್ಲ ಇಲ್ದಂಗೆ, ಈ ಕರುಣೆ ಎಲ್ಲಾರ್ಗು ನಾವು ಕರುಣೆ ತೋರಿಸ್ದಂಗೆ ಅವ್ನ ಹೆಂಗ್ ಇದ್ ಮಾಡ್ಬೇಕು ಅಂತ ನೋಡ್ಕೊಂಡ್ರೆ ಸರ್, ಕರುಣೆಯಿಂದ ನಾವು ನೋಡ್ಕೊಳ್ಳೋದ್ ಬೇಡ ಸರ್, ಕರುಣೆಯಿಂದ ನೋಡ್ಕೊಳ್ಳೋದ್ ಬೇಡ, ಅವ್ರು ನಮ್ ತರನೇ ಅನ್ನೋ ತರ ಭಾವನೆ ಇಟ್ಕೊಂಡ್ರೆ ಸಾಕು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಸಮಾಜದಲ್ಲಿ ಎಲ್ರು ಮಾತಾಡ್ತಾರ, ಏ ಇವ್ರು ಅಂಧಕಾರ ಬ್ಲೈಂಡ್ ಇದ್ದೋರು ಏನು ಮಾಡಕ್ ಆಗಲ್ಲ, ಇವ್ರ ಜೀವನದಲ್ಲಿ ಖುಷಿ ಸಂತೋಷ ಸುಖ ಏನು ಇರಲ್ಲ. ಸೊ ಇದು ಒಂದ್ ಬಂದಾಗ ನಿಮಗೆ ಹೇಗೆ ಅನಿಸುತ್ತೆ?
ಅಂದ್ರೆ ಅವ್ರು ಕೆಲವ್ರಿಗೆ ಗೊತ್ತಿರಲ್ಲ ಸರ್, ನಮ್ ಜೊತೆ ಒಡನಾಡಿರೋರ್ಗಾದ್ರೆ ಅವ್ರಿಗೆ ಗೊತ್ತಾಗಿರುತ್ತೆ. ನಮ್ ಜೊತೆಲಿ ಕೆಲವ್ರು ಸೈಟ್ ನಾರ್ಮಲ್ಸ್ ಎಲ್ಲ ಇರ್ತಾರಲ್ಲ, ಅವ್ರಿಗೆ ಗೊತ್ತಾಗಿರುತ್ತೆ, ಓ ಇವ್ರು ನಮ್ ತರನೇ ಇರ್ತಾರೆ, ಬಟ್ ಆದ್ರೆ ಕಾಣಲ್ಲ ಅಷ್ಟೇ ಅಂತ. ಆದ್ರೆ ಅವಾಗ ಕೆಲವ್ರು ಗೊತ್ತಿರಲ್ವಲ್ಲ, ಅದಕ್ಕೆ ಅವ್ರ ಹಂಗ ಅನ್ಕೊಂತಾರೆ, ಪಾಪ ಇವ್ರ ಕೈಲಿ ಏನು ಮಾಡಕ್ ಆಗಲ್ಲ ಅಂತ. ಕೆಲವೊಬ್ರು ಪರಿಸ್ಥಿತಿನೂ ಹಂಗೆ ಇರುತ್ತೆ ಸರ್, ಏನು ಮಾಡಕ್ ಆಗಲ್ಲ ಪಾಪ. ಕೆಲವೊಬ್ರು ಮನೆಗಳಲ್ಲಿ ಓದ್ಸಿರಲ್ಲ, ಮೂಲೆಯಲ್ಲಿ ಕೂರ್ಸ್ಬಿಟ್ಟಿರ್ತಾರೆ, ಅವ್ರಿಗೆಲ್ಲೂ ಹೊರ್ಗಡೆ ಬಿಟ್ಟಿರಲ್ಲ ಅಂತ ಜನನೂ ಇರ್ತಾರೆ ಸರ್ ಬ್ಲೈಂಡ್ಸ್ ಅಲ್ಲಿ ಪಾಪ. ಅದಕ್ಕೆ ಪಾಪ ಹಂಗೆ ಅನ್ಕೊಂತಾರೆ ಅಷ್ಟೇ, ಎಲ್ಲಾರ್ನು ಅದೇ ತರ ನೋಡ್ತಾರೆ ಅಷ್ಟೇ ಸರ್.
ನಿಮ್ಮ ಜೀವನದಲ್ಲಿ ನಿಮ್ಮ ಕನಸು ಅಂದ್ರೆ ಏನಾದ್ರೂ ಇದೆನಾ?
ನನ್ ಕನ್ಸು ಆಗಿತ್ತು ಸರ್, ನಾನು ಒಂದ್ ಮ್ಯೂಸಿಕ್ ಕಲಿಬೇಕು, ಎಕ್ಸಾಮ್ ಕಟ್ಬೇಕು ಅಂತ ಇತ್ತು. ಈಗ ನನ್ಗೆ ಅದಕ್ಕೆಲ್ಲ ಅವಕಾಶ ಇಲ್ಲ ಸರ್, ನಮ್ಗೆ ಇವಾಗ ಅದಕ್ಕೆಲ್ಲ ಅವಕಾಶ ಓದ್ಬೇಕು ಅಂತೆಲ್ಲ ಇತ್ತು. ನನ್ಗೆ ಮದ್ವೆ ಆಗಿರೋ ಕಾರಣದಿಂದ ನನ್ಗೆ ಓದಕ್ಕೆಲ್ಲ ಆಗ್ಲಿಲ್ಲ ಸರ್. ಯಾಕಂದ್ರೆ ಅವಾಗ ನನ್ ಪರಿಸ್ಥಿತಿನೂ ಹಂಗೆ ಇತ್ತು, ನನ್ಗೆಲ್ಲೂ ಉಳ್ಕೊಳಕ್ಕೆ ಜಾಗ ಇರ್ಲಿಲ್ಲ, ಅಪ್ಪ ಅಮ್ಮ ಯಾರು ಇರ್ಲಿಲ್ಲ, ನಾನ್ PG ಅಲ್ಲಿದ್ದೆ. ಆಗ ನನ್ಗೆ ಅಲ್ಲಿ ಯಾರು ನನ್ನ ನೋಡ್ತಿರ್ಲಿಲ್ಲ ಅಲ್ವಾ, ನನ್ಗೊಂದ್ ಉಳ್ಕೊಳಕ್ಕೆ ಅಂತ ಜಾಗ ಬೇಕಾಗಿತ್ತು. ಒಂದ್ ಮದ್ವೆ ಆದ್ರೆ ನಂದು ಅಂತ ಒಂದ್ ಮನೆ ಆಗುತ್ತೆ ಅಂತ ನನ್ನ ಕನಸುಗಳ ನನ್ನ ಆಸೆಗಳನ್ನೆಲ್ಲ ಬಿಟ್ಟು ನಾ ಮದ್ವೆ ಆಗ್ಬಿಟ್ಟೆ ಸರ್. ಈಗ ನಮ್ ಜೀವನ ಕಷ್ಟ ಅನ್ಸುತ್ತೆ, ಆದ್ರೆ ಏನು ಮಾಡಕ್ಕಾಗಲ್ಲಲ್ವಾ.
ನಿಮ್ಮ ಜೀವನದಲ್ಲಿ ಒಂದು ಅವಕಾಶ ನಿಮಗೆ ಸಿಕ್ತು ಈ ಜಗತ್ತನ್ನು ನೋಡ್ಲಿಕ್ಕ, ಸೊ ನೀವು ಮೊದಲು ಏನು ಬಯಸ್ತೀರಾ, ಏನಂತೂ ನೋಡಕ್ ಇಷ್ಟಪಡ್ತೀರಾ?
ನನ್ಗೆ ಈ ಜೀವನದಲ್ಲಿ ಅವ್ರು ನನ್ಗೊಂದ್ ಆ ಜಗತ್ತು ನೋಡಕ್ ಅವಕಾಶ ಸಿಕ್ತು ಅಂತಂದ್ರೆ ನನ್ಗೆ ಒಂದ್ ಆಸೆ ಇತ್ತು ಸರ್, ನಮ್ಮ ಅಪ್ಪನ ನೋಡ್ಬೇಕು ಅನ್ನೋ ಆಸೆ ಇತ್ತು. ಆದ್ರೆ ಈಗ ಆ ಆಸೆನೇ ಇಲ್ಲ ಸರ್. ಈಗ ನಾವ್ ಈಗ ಅದ್ ನೋಡಕ್ ಆಗಲ್ವಲ್ಲ, ನಮ್ಮ ಅಪ್ಪನೇ ಇಲ್ವಲ್ಲ, ಅದಕ್ಕೆ ನಾನೀಗ ಆ ಅವಕಾಶ ಸಿಕ್ಕಿದ್ರು ನಂಗೆ ಏನು ನೋಡ್ಬೇಕು ಅನ್ಸಲ್ಲ ಸರ್. ನಾನ್ ನೋಡ್ದೇ ಇದ್ರು ಅದನ್ನ ಕಲ್ಪನೆ ಮಾಡ್ಕೊಂತೀನಿ ಸರ್, ಹಿಂಗೆ ಇರುತ್ತೆ ಪ್ರಪಂಚ ಅಂತ ಕಲ್ಪನೆ ಮಾಡ್ಕೊಂತೀನಿ ಅಷ್ಟೇ ಸರ್. ನನ್ ಜೀವನದಲ್ಲಿ ನಾನು ಬ್ಲೈಂಡ್ ಅನ್ಸ್ದಾಗಿಂದ ತುಂಬಾ ಕೆಲವೊಂದ್ ಟೈಮಲ್ಲಿ ನಮ್ ಕಡೆ ನಾನು ಓದ್ತಿರ್ಬೇಕಾದ್ರೆ ತುಂಬಾ ಕಷ್ಟಪಟ್ಟಿದ್ದೀನಿ. ಬಟ್ ಆದ್ರೆ ನಾನ್ ಕೆಲ್ಸ ಮಾಡ್ಬೇಕಾದ್ರೂ ಎಲ್ಲ ತುಂಬಾ ಕಷ್ಟಪಟ್ಟಿದ್ದೀನಿ ಸರ್. ನಾವ್ ಕೆಲ್ಸ ಹುಡುಕ್ಬೇಕಾದ್ರೆ, ಕೆಲ್ಸ ಹುಡ್ಬೇಕಾದ್ರೆ ಕೆಲವೊಂದ್ ಕೆಲ್ಸಕ್ ಹೋದಾಗ ಕೆಲವೊಂದ್ ಜನ ನಮ್ಮನ್ನ ಹೀಯಾಳ್ಸಿ ತುಂಬಾ ಕಷ್ಟಪಟ್ಟಿದ್ದೀನಿ ಸರ್. ಈಗ್ಲೂ ನಾನ್ ಕೆಲ್ಸ ಹುಡುಕ್ತಾನೆ ಇದ್ದೀನಿ ಸರ್. ಕೆಲವೊಂದ್ ಟೈಮಲ್ಲಿ ನಮಗೆ ತುಂಬಾ ಕಷ್ಟ ಆಗುತ್ತೆ, ಕೆಲ್ಸ ಹುಡುಕ್ತಾ ಇದ್ದೀನಿ. ನನ್ಗೆ ಫ್ಯಾಮಿಲಿ ಕಡೆಯಿಂದ ಯಾರ ಕಡೆಯಿಂದ ಸಪೋರ್ಟ್ ಏನು ಇಲ್ಲ ಸರ್. ನನ್ ಇದನ್ನ ನಾವೇ ನೋಡ್ಕೋಬೇಕು ಅಷ್ಟೇ. ಹಂಗಾಗಿ ನನ್ ಕೆಲ್ಸ ಹುಡ್ಕಕ್ಕೆ ಎಲ್ಲ ತುಂಬಾ ಕಷ್ಟಪಟ್ಟಿದ್ದೀನಿ ಸರ್. ಮತ್ತೆ ನನ್ ಜೀವನದಲ್ಲಿ ನನ್ಗೆ ಆದ್ರೆ ಓದಿದ್ದೀನಿ ಸರ್, ಆದ್ರೆ ಗೌರ್ಮೆಂಟ್ ಎಕ್ಸಾಮ್ಸ್ಗೆಲ್ಲ ಅಪ್ಲೈ ಮಾಡ್ಬೇಕು. ಮತ್ತೆ ನಂಗೆ ಗೌರ್ಮೆಂಟ್ ಎಕ್ಸಾಮ್ಸ್ಗೆಲ್ಲ ಬರಿಬೇಕು ಅಂದ್ರೆ ಅದ್ ನನ್ಗೆ ಮತ್ತೆ ನಂಗೆ ಕೋಚಿಂಗ್ ಕ್ಲಾಸ್ಗೆಲ್ಲ ಹೋಗ್ಬೇಕಾಗಿತ್ತು. ಅದೆಲ್ಲ ಹೋಗಕ್ ಆಗಿಲ್ಲ ಸರ್. ಹಾಗಾಗಿ ನಾನೀಗ ಕೆಲ್ಸ ಹುಡ್ಕೊಳಕ್ಕೆ ಆಗ್ಲಿಲ್ಲ. ಅದು ನನ್ಗೆ ಆಸೆ ಇತ್ತು, ನನ್ಗೊಂದ್ ಗೌರ್ಮೆಂಟ್ ಜಾಬ್ ಮಾಡ್ಬೇಕು ಅಂತ. ಈಗ್ಲೂ ನಾನ್ ಟ್ರೈ ಮಾಡ್ತಾ ಇದ್ದೀನಿ ಸರ್. ಅದನ್ನ ಸಿಗೋವರ್ಗು ನಾನು ಅದನ್ ಬಿಡಲ್ಲ, ಅದನ್ನ ಟ್ರೈ ಮಾಡ್ತಾನೆ ಇರ್ತೀನಿ. ಅಷ್ಟೊತ್ತವರೆಗೂ ನಾನ್ ಒಂದ್ ಕೆಲ್ಸ ಹುಡುಕ್ಬೇಕು ಅಂತ ನನ್ಗೆ ಇದ್ ಮಾಡ್ತೀನಿ ಸರ್. ನಮ್ ಜೀವನದಲ್ಲಿ ತುಂಬಾ ಕಷ್ಟ ಇದೆ, ಅದನ್ನೆಲ್ಲ ಎದುರಿಸ್ ನಿಲ್ಲಕ್ಕೆ ನಾನ್ ಟ್ರೈ ಮಾಡ್ತೀನಿ ಸರ್.
ನಿಮಗೆ ಸೊಸೈಟಿ ಆಗ್ಲಿ, ಯಾರನ್ನ ಆಗ್ಲಿ, ನಮ್ಮ ಮಕ್ಕಳಾಗ್ಲಿ, ಸೊಸೈಟಿ ಆಗ್ಲಿ, ಜನರಾಗ್ಲಿ, ಸಮಾಜದವರಾಗ್ಲಿ ಹೇಗೆ ಅಂದ್ರೆ ಚೆನ್ನಾಗಿ ನೋಡ್ಕೊಂತಾರ ಅಥವಾ ಏ ಹೋಗ್ಲಿ ಇವ್ರೇನ್ ಅಂಧಕಾರ ಇದಾರ, ಬ್ಲೈಂಡ್ ಇದಾರ, ಕಾಣಲ್ಲ, ಏನು ಮಾಡಕ್ ಆಗಲ್ಲ ಬಿಡಿ ಇವ್ರು ಅಂತ ತಿಳ್ಕೊಂಡ್ ಹಂಗೆ ಹೇಗ?
ಅದ್ರಲ್ಲೂ ಕೆಲವ್ರು ಚೆನ್ನಾಗ್ ನೋಡ್ಕೊಳ್ಳೋರು ಇರ್ತಾರೆ ಸರ್, ಹಂಗನ್ನೋರು ಇರ್ತಾರೆ. ಆದ್ರೆ ಏನ್ ಮಾಡ್ತೀರಾ, ಹಂಗನ್ನೋರು ಇರ್ತಾರೆ ಸರ್ ನಮ್ಗೆ ಚೆನ್ನಾಗ್. ಕೆಲವ್ರು ಏ ಇವ್ರೇನು ಅಂತಾರೆ, ಕೆಲವ್ರು ಅವರು ನಮ್ ತರಾನೇ ಬಿಡು ಅನ್ನೋರು ಇರ್ತಾರೆ ಸರ್. ಎಲ್ಲಾ ತರಾನೂ ಇರುತ್ತೆ ಸರ್ ಈ ಪ್ರಪಂಚದಲ್ಲಿ. ಎಲ್ಲಾನು ಟ್ರೀಟ್ ಮಾಡೋದು ಒಬ್ಬೊಬ್ರು ಒಂದೊಂದ್ ತರ ಟ್ರೀಟ್ ಮಾಡ್ತಾರೆ ಸರ್. ನಾವ್ ಅದ್ರಲ್ಲಿ ಯಾವ್ದ್ ಬೇಕೋ ಅದನ್ನ ಆರಿಸ್ಕೋಬೇಕು ಅಷ್ಟೇ. ನಾವು ಒಬ್ರು ನಮ್ಮನ್ನ ಬೇಸರ ಮಾಡ್ತಾರೆ ಅಂತ ನಾವ್ ಬೇಸರ ಮಾಡ್ಕೊಂಡು ಹೋದ್ರೆ ನಮ್ಗೆ ನಮ್ ಜೀವನ ನಡೆಯಲ್ಲಲ್ವಾ ಸರ್?
ಮುಂದೆ ಕೆಲಸ ಸಿಕ್ಕರೆ ನೀವು ಮಾಡ್ತೀರಾ?
ಹಾ ಸರ್, ನಾನ್ ಕೆಲ್ಸ ಸಿಕ್ಕಿದ್ರೆ ಮಾಡ್ತೀನಿ ಸರ್. ಈಗ ನಾನ್ ಕೆಲ್ಸ ಈಗ ಸದ್ಯಕ್ಕೆ ನಾನ್ ಕೆಲ್ಸ ಮಾಡಕ್ ಆಗಲ್ಲ ಸರ್. ಯಾಕಂದ್ರೆ ನಾನು ಪ್ರೆಗ್ನೆಂಟ್ ಇರೋದ್ರಿಂದ ಈಗ ನಾನ್ ಸದ್ಯಕ್ಕೆ ಕೆಲ್ಸ ಮಾಡಕ್ ಆಗಲ್ಲ. ನಾ ಆದ್ರೂ ಕೆಲ್ಸ ಸಿಕ್ಕಿದ್ರೆ ನಾ ಮಾಡ್ತೀನಿ ಸರ್.
ಕೆಲಸ ಅಂದ್ರೆ ಹೇಗೆ, ಯಾವ ಕೆಲಸ ಮಾಡಕ್ ನಿಮಗೆ ಅನುಕೂಲ ಆಗುತ್ತೆ?
ನನ್ ಒಂದು ಟೆಲಿಕಾಲಿಂಗು, ರಿಸೆಪ್ಷನಿಸ್ಟು ಆ ತರ ಕೆಲ್ಸ ಸಿಕ್ಕಿದ್ರೆ ನಾ ಮಾಡ್ತೀನಿ ಸರ್.
ನಿಮಗ ಹಾಡು, ಕವಿತಾ, ಗೀತ ಇಷ್ಟ ಅಂತ ಹೇಳಿದ್ರಲ್ಲ, ಸೊ ನೀವು ಯಾವ ಹಾಡನ್ನು ಜಾಸ್ತಿ ಕೇಳ್ತೀರಾ?
ನಾನು ಜಾಸ್ತಿ ಕೇಳೋದು ಎಲ್ಲ ತರದ ಹಾಡು ಜಾಸ್ತಿ ಕೇಳ್ತೀನಿ ಸರ್. ನನಗೆ ಕೆಲವೊಂದು ಸಾಂಗ್ ಇಷ್ಟ ಆಗುತ್ತೆ, ಭಾವಗೀತೆಗಳು ಆ ತರ ಸಾಂಗ್ ನನ್ಗೆ ಇಷ್ಟ ಆಗುತ್ತೆ ಸರ್ ಕೆಲವೊಂದು. ಅದು ನಾನು ಎಲ್ಲ ತರದ್ದು ಕೇಳ್ತೀನಿ ಸರ್. ಫಿಲಂ ಸಾಂಗ್ಸ್ ಎಲ್ಲ ಕೇಳ್ತೀನಿ.
ಒಟ್ಟು ಖುಷಿಯಾಗಿದ್ದೀರಾ?
ಹಾ, ನನ್ನ ಪ್ರಕಾರ ನಾನು ಖುಷಿಯಾಗಿದ್ದೀನಿ ಸರ್. ನಾವೇನೇ ಪ್ರಾಬ್ಲಮ್ಸ್ ಬಂದ್ರು ಖುಷಿಯಾಗಿರ್ಬೇಕು ಅನ್ನೋದನ್ನ ನಾನು ತಿಳ್ಕೊಂಡಿದ್ದೀನಿ ಸರ್ ಲೈಫಲ್ಲಿ.
ಸ್ಟ್ರೀಟ್ಸ್ ಅಲ್ಲಿ ಎಲ್ಲ ಸಿಂಗಿಂಗ್ ಮಾಡ್ತಾರಲ್ಲ, ನಿಮ್ಮವರು ಬ್ಲೈಂಡ್ ಇದ್ದವರು, ಸೊ ಅದು ಏನಕ್ಕಕ್ಕ ಮಾಡೋದು?
ಹಾ, ಹೌದು ಹೌದೌದು. ಅವರು ಬ್ಲೈಂಡ್ಸ್ ಕೆಲವೊಬ್ರು ಸರ್ ಈಗ ಏನ್ ಮಾಡ್ತಾರೆ, ಪಾಪ ಓದಿರಲ್ಲಲ್ವಾ ಅವ್ರು, ಯಾಕೆ ಹಿಂಗ್ ಮಾಡ್ತಾರೆ ಅಂದ್ರೆ ಅವರು ಈಗ ದುಡ್ಗೋಸ್ಕರ ಮಾಡ್ತಾರೆ ಸರ್. ಅವರು ಆರ್ಕೆಸ್ಟ್ರಾ ಅಲ್ಲಿ ಅವ್ರು ಓದಿರಲ್ಲ, ಅವ್ರ ಕೈಲಿ ಮತ್ತೆ ಏನು ಮಾಡಕ್ ಆಗಲ್ವಲ್ಲ, ಅವ್ರ ಅವರ ಇದನ್ನ ಅಲ್ಲಿ ಇದ್ ಮಾಡ್ತಾರೆ ಸರ್. ಅಲ್ಲಿ ಕೆಲವೊಬ್ರು ಪಾಪ ರೋಡಲ್ಲಿ ಇಟ್ಕೊಂಡು ಆರ್ಕೆಸ್ಟ್ ಮಾಡ್ಕೊಂಡಿರ್ತಾರೆ, ಮಾರ್ಕೆಟ್ ಹತ್ರ ಎಲ್ಲ ಇಟ್ಕೊಂಡು ಆರ್ಕೆಸ್ಟ್ ಮಾಡ್ತಿರ್ತಾರೆ ಸರ್. ಅವ್ರ ಕೈಯಲ್ಲಿ ಪಾಪ ಅವ್ರಿಗೆ ಕೆಲವೊಬ್ರು ಪ್ರೋಗ್ರಾಮ್ಸ್ ಸಿಕ್ಕಿದ್ರೆ ಹೋಗ್ತಾರೆ, ಕೆಲವೊಬ್ರು ಹೋಗಕ್ಕಾಗಲ್ಲಲ್ವಾ,
ಏನೋ ಒಂದು ದುಡಿಬೇಕು,
ದುಡಿಬೇಕಲ್ವಾ, ಅವ್ರ ಜೀವನ ಹೆಂಗ್ ನಡಿಬೇಕಲ್ವಾ ಸರ್, ಅದಕ್ಕೆ ಅವರು ಹಂಗ್ ಮಾಡ್ಕೊಂಡಿರ್ತಾರೆ ಸರ್ ಪಾಪ.
ಇಷ್ಟು ಕಷ್ಟ ಇದ್ರೂನು ಕೆಲಸ ಮಾಡ್ತಾರ.
ಮತ್ತೆ ಕಷ್ಟ ಇದ್ರೆ ಕೆಲ್ಸ ಮಾಡ್ಲೇಬೇಕಲ್ವಾ ಸರ್, ಮತ್ತೆ ಹೆಂಗ್ ಅವ್ರ ಜೀವನ ಹೆಂಗ್ ನಡೆಯುತ್ತೆ ಸರ್, ಮತ್ತೆ ಕೆಲ್ಸ ಮಾಡ್ಲೇಬೇಕಲ್ವಾ. ಈಗ ನಮ್ ಜೀವನ ನೋಡಿ ನಾವು ಕೆಲ್ಸ ಮಾಡ್ಬೇಕನ್ಸುತ್ತೆ, ನಾವು ಕೆಲ್ಸ ಮಾಡಕ್ ಆಗಲ್ಲ, ಈಗ ನಮ್ ಪರಿಸ್ಥಿತಿ ಹಂಗಿರುತ್ತೆ.
ಹ್ಮ್ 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 ಒಟ್ಟು ಯಾರು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲ್ಲ,
ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿಲ್ಲ ಸರ್. ನಾನು ಇಷ್ಟೊತ್ತವರ್ಗುನು ಅಷ್ಟೇ, ನನ್ಗೆ ಮದ್ವೆ ಆಗಿದೆ ಅಲ್ವಾ ಸರ್, ನನ್ ಮದ್ವೆಗೂ ಕೂಡ ನನ್ ಫ್ಯಾಮಿಲಿ ಅವ್ರ ಕಡೆ ಸಪೋರ್ಟ್ ಇರ್ಲಿಲ್ಲ ಸರ್. ನನ್ ಫ್ಯಾಮಿಲಿ ಅವ್ರು ಬಂದಿದ್ರು ಅಷ್ಟೇ, ಆದ್ರೆ ಅವ್ರು ಯಾರು ಸಪೋರ್ಟ್ ಮಾಡಿರ್ಲಿಲ್ಲ. ನನ್ ಮದ್ವೆನೂ ಕೂಡ ನನ್ ದುಡ್ಡಲ್ಲೇ ನಾ ಮದ್ವೆ ಮಾಡ್ಕೊಂಡಿದ್ದು ಸರ್. ಹಂಗೆ
ಯಾರು ಫ್ಯಾಮಿಲಿಯವ್ರು ಸಪೋರ್ಟ್ ಮಾಡಿಲ್ಲ.
ಸಪೋರ್ಟ್ ಮಾಡಿಲ್ಲ. ಈಗ್ಲೂ ಅಷ್ಟೇ ನನಗೆ ಫ್ಯಾಮಿಲಿ ಕಡೆಯಿಂದ ಯಾರು ಸಪೋರ್ಟ್ ಮಾಡ್ತಿಲ್ಲ ಸರ್. ಈಗ್ಲೂ ಅಷ್ಟೇ, ನಮ್ ಜೀವನನ ನಾವೇ ನೋಡ್ಕೋಬೇಕಲ್ವಾ, ಅದಕ್ಕೆ ನಮ್ ಜೀವನನ ನಾವೇ ನೋಡ್ಕೋ.
ನಮ್ಮ ನೋಡ್ತಿರೋ ಎಲ್ಲ ಆಡಿಯನ್ಸ್ ಈಗ ನಿಮ್ ಕಡೆಯಿಂದ ಒಳ್ಳೆ ಒಂದು ಮೋಟಿವೇಶನ್ ಆಗ್ಲಿ, ಒಂದು ಒಳ್ಳೆ ಸ್ಪೀಚ್, ಧೈರ್ಯ ಕೊಡೋ ತರ ಸ್ಪೀಚ್ ಇದ್ರೆ ಏನಂತ ನಮ್ಮ ಆಡಿಯನ್ಸ್ ಅವ್ರಿಗೆ ಹೇಳಕ್ ಇಷ್ಟಪಡ್ತೀರಾ?
ಆಡಿಯನ್ಸ್ಗೆಲ್ಲ ಅಷ್ಟೇನ ಸರ್ ನಾನು ಹೇಳಕ್ ಇಷ್ಟಪಡ್ತೀನಿ, ಯಾರನ್ನೇ ಆಗ್ಲಿ ಅವ್ರನ್ನ ಕೀಳಾಗಿ ನೋಡ್ಬಾರ್ದು. ಮತ್ತೆ ಅವ್ರಿಗೆ ಎಲ್ಲರೂ ಅಷ್ಟೇ, ಅದ್ರಲ್ಲೂ ಅಷ್ಟೇ ಕೆಲವೊಬ್ರು ಪಾಪ ಎದ್ರ ಪ್ರಾಬ್ಲಮ್ಸ್ನೆಲ್ಲ ಎದುರಿಸೋರು ಇರ್ತಾರೆ. ಎಲ್ಲಾ ಬ್ಲೈಂಡ್ಸ್ಗೂ ನಾನು ಆಡಿಯನ್ಸ್ ಹೇಳ್ಬೇಕಂದ್ರೆ, ಅವ್ರು ಯಾರು ನಮ್ಮನ್ನ ಬ್ಲೈಂಡ್ಸು ಅಂತ, ಬ್ಲೈಂಡ್ಸೇ ಆಗ್ಲಿ, ಹ್ಯಾಂಡಿಕ್ಯಾಪ್ಸೇ ಆಗ್ಲಿ, ಯಾರೇ ಆಗ್ಲಿ, ಅವ್ರು ಇದನ್ನ ಅವ್ರು ಗೌರವಿಸ್ಬೇಕು ಅಂತ, ಅವ್ರನ್ನ ಗೌರವಿಸ್ಬೇಕು ಅಂತಾನೆ ಹೇಳ್ತೀನಿ ಸರ್. ಅವ್ರು ಚಿಕ್ಕೋರೇ ಆಗ್ಲಿ ದೊಡ್ಡೋರೇ ಆಗ್ಲಿ
ಒಂದ್ ಒಳ್ಳೆ ಗೌರವದಿಂದ ನೋಡ್ಬೇಕು.
ನೋಡ್ಬೇಕು. ಮತ್ತೆ ಅವ್ರನ್ನ ಒಳ್ಳೆ ಅಂದ್ರೆ ಅವ್ರು ನಮ್ ತರನೇ ಅವ್ರುನು ಅನ್ನೋ ತರ ನೋಡ್ಬೇಕು ಅನ್ನೋ ತರ ನಾನು ಹೇಳ್ತೀನಿ ಸರ್.
ಅವ್ರ ಅಂಧಕಾರ ಅದಾರ, ನೋಡಿಕ್ಕಾಗಲ್ಲ, ಕೆಲ್ಸ ಮಾಡಕ್ಕಾಗಲ್ಲ, ಆ ತರ ನೋಡ್ಬಾರ್ದು.
ಕೆಲ್ಸ ಮಾಡಕ್ಕಾಗಲ್ಲ.
ಫೋನ್ ಹೇಗೆ ಯೂಸ್ ಮಾಡೋದಕ್ಕ ನೀವು?
ಅಂದ್ರೆ ನಮ್ದು ಟಾಕ್ ಬ್ಯಾಕ್ ಇರುತ್ತೆ ಸರ್. ಟಾಕ್ ಬ್ಯಾಕ್ ಅಂದ್ರೆ ಪ್ರತಿಯೊಂದು ಫೋನಲ್ಲೂ ಬಂದಿರುತ್ತೆ, ನಿಮ್ ಫೋನಲ್ಲೂ ಬಂದಿರುತ್ತೆ. ವಾಯ್ಸ್ ಟಾಕ್ ಬ್ಯಾಕ್ ಅಂದ್ರೆ ವಾಯ್ಸು, ಅದು ಮಾತಾಡುತ್ತೆ ಸರ್. ಈಗ ನಾವು ಎಕ್ಸಾಂಪಲ್ ಫೋನ್ ಅಂತ ಈಗ ನಾವು ಯಾರ್ದೋ ನಂಬರ್ ಮಾಡಿರ್ತೀವಿ, ಆ ನಂಬರ್ ಹೇಳುತ್ತೆ. ಹಂಗೆ ನಾವು ನಿಮ್ ನಂಬರ್ ಸೇವ್ ಮಾಡಿರ್ತೀವಿ, ನಿಮ್ ನಂಬರ್ಗೆ Nikhil Soni ಅಂತ ಬರುತ್ತಲ್ವಾ, ಅದೇ ತರ ನಾವು ಸೇವ್ ಮಾಡಿರ್ತೀವಿ, ಅದನ್ನ ಹೇಳುತ್ತೆ.
ಡೆಮೋ ಏನಾದ್ರೂ ತೋರಿಸ್ತೀರಾ?
ಈ ಫ್ಲೈಟ್ ಮೋಡ್ಗೆ ಹಾಕಿದ್ದೀನಿ ಸರ್ ಸದ್ಯಕ್ಕೆ ನಾನು. ಈಗ ನೋಡಿ ಸ್ವೈಪ್ ಅಪ್ ಟು ಅನ್ಲಾಕ್ ಅಂತ ಇದೆ, ಅಂದ್ರೆ ಅನ್ಲಾಕ್ ಮಾಡಕ್ಕೆ ನಿಮ್ಮದ್ರಲ್ಲಿ ಹೆಂಗೆ ಇದ್ ಮಾಡ್ತೀವಿ ಹಂಗೆ ಹೇಳ್ತಾ ಇದೆ.
ಹಾ
ಈಗ ಅದು ನಂಬರ್ ಒಂದೊಂದ್ ನಂಬರೇ ಹೇಳುತ್ತೆ.
ಹಾ
ನೋಡಿ ಇಲ್ಲಿ 9 ಅಂತ ಐತೆ, 9 ಮೇಲೆ ಡಬಲ್ ಟ್ಯಾಪ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. 6, ಹಾ, ಈಗ ಆನ್ ಆಯ್ತು.
ಆನ್ ಆಯ್ತು, ಹೌದು.
ಹಾ, ಹೌದು, ಆನ್ ಆಯ್ತು. ಈಗ ನಮ್ಗೆ ಯಾವ್ದ್ ಬೇಕು ಅಂತಂದ್ರೆ ಅಲ್ಲಿ ನೋಡ್ಕೋಬಹುದು ನಾವು. ಈಗ ಈ ಗ್ಯಾಲರಿ ಐತೆ, ಯೂಟ್ಯೂಬ್ ಐತೆ.
ಹೌದು. ಹಾ ಹಾ ಹಾ. ಇವಾಗ ನೀವು ಯಾರಾದ್ರೂ ಯಾರಿಗಾನ ಫೋನ್ ಮಾಡ್ಬೇಕಂದ್ರೆ ಆಗುತ್ತಾ?
ಹೌದು, ಈಗ ನಾವು ನೋಡಿ ಇಲ್ಲಿ ಫೋನ್ ಐತೆ.
ಹೌದು.
ಇಲ್ಲಿ ಫೋನ್ ಇಲ್ಲಿ ಡಬಲ್ ಟ್ಯಾಪ್ ಮಾಡ್ತೀವಿ. ಡಬಲ್ ಟ್ಯಾಪ್ ಮಾಡಿದ ತಕ್ಷಣ ಇಲ್ಲಿ ಎಲ್ಲಾ ನಂಬರ್ಸ್ ನಾವು ಸೇವ್ ಮಾಡಿರೋ ನಂಬರ್ಸ್ ಎಲ್ಲ ಬರುತ್ತೆ ಇಲ್ಲಿ. ಆದ್ಮೇಲೆ ನಾವು ನೋಡ್ಕೊಂಡ್ ನಾವು ಮಾಮೂಲಿ ಡಬಲ್ ಟ್ಯಾಪ್ ಮಾಡಿದ್ರೆ ಅದು ಕೇಳುತ್ತೆ, ನಿಮ್ದ್ರಲ್ಲಿ ಹೆಂಗ್ ಕೇಳುತ್ತೆ ಅದೇ ತರ ಸಿಮ್ 1 ಸಿಮ್ 2 ಅಂತ ಕೇಳುತ್ತೆ. ಅದನ್ನ ನಾವು ಅಂದ್ರೆ ನೀವು ಸಿಂಗಲ್ ಆಗಿ ಇದ್ ಮಾಡ್ತೀವ, ನಾವು ಡಬಲ್ ಟ್ಯಾಪ್ ಮಾಡ್ತೀವಿ ಅಷ್ಟೇ.
ನಿಮಗೆ ಒಬ್ರೇ ಓಡಾಡಕ್ ಆಗುತ್ತಾ?
ಆನ್ಸರ್ ಅಂದ್ರೆ ಸ್ಟಿಕ್ ಇರುತ್ತಲ್ವ ಸರ್, ಆ ಸ್ಟಿಕ್ ಇಂದ ನಾವು ನಿಧಾನಕ್ಕೆ ಸೈಡ್ ಅಲ್ಲಿ ಓಡಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಮೊಬಿಲಿಟಿ ಕಲ್ತಿರ್ತೀವಿ, ಬಟ್ ಅದ್ರ ಸ್ಟಿಕ್ ಇಟ್ಕೊಂಡು ಓಡಾಡ್ತೀವಿ ಸರ್.
ಕಷ್ಟ ಅನ್ಸಲ್ಲ?
ಕಷ್ಟ ಅನ್ಸುತ್ತೆ ಸರ್, ಕೆಲವೊಂದ್ ಟೈಮಲ್ಲಿ ನಮಗ್ ಕಷ್ಟ ಅನ್ಸುತ್ತೆ. ಗೊತ್ತಿಲ್ಲದೆ ಇರೋ ಪ್ಲೇಸ್ಗೆ ಹೋಗ್ಬೇಕಾದ್ರೆ ನಾವ್ ಇನ್ನೊಬ್ರನ್ನ ತಿಳ್ಕೊಂತೀವಿ. ಎಕ್ಸಾಂಪಲ್, ಈಗ ನಾವು ನನ್ ಮೆಜೆಸ್ಟಿಕ್ ಹೋಗ್ಬೇಕು ಅನ್ಕೊಳ್ಳಿ, ಆಗ ಕೇಳ್ತೀನಿ ಯಾರನ್ನಾದ್ರೂ, ಈ ಮೆಜೆಸ್ಟಿಕ್ BMTC bus stop ಹೋಗ್ಬೇಕಾದ್ರೆ ಯಾವ ಕಡೆ ಹೋಗ್ಬೇಕು ಅಂತ ಕೇಳ್ತೀನಿ. ಅವ್ರು ಹೇಳ್ತಾರಲ್ವಾ ರೈಟ್ ಸೈಡ್ ಹೋಗ್ಬೇಕು, ಲೆಫ್ಟ್ ಸೈಡ್ ಹೋಗ್ಬೇಕು ಅಂತ ಹೇಳ್ತಾರೆ.
ನಿಮ್ಮ ಜೀವನದಲ್ಲಿ ಇಮೋಷನಲ್ ಅಂದ್ರೆ ಒಂದು ಅಳು ತರ, ಈ ಯಾಕಪ್ಪ ಇದು ನನ್ ಜೊತೆ ಹಿಂಗ್ ಮಾಡಿದಾರ, ಯಾಕ ನನ್ ಜೊತೆ ಹೀಗಾಗಿದೆ, ಯಾರಿಗೆ ಹೇಳಕ್ಕೂ ಆಗೋದಿಲ್ಲ, ಆ ತರ ಯಾವ್ದನ್ನ?
ಆ ತರ ಎಲ್ಲ ಆಗಿದೆ ಸರ್. ನಾನು ಕೆಲಸ ಮಾಡುವ ಟೈಮಲ್ಲೆಲ್ಲ ಆ ತರ ಆಗಿದೆ ಸರ್. ಈಗ ನನ್ ಗಾರ್ಮೆಂಟ್ಸ್ ಅಂತ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಅದೇ ತರ ಆಗಿದೆ ಸರ್. ಈಗ ಅವರೆಲ್ಲ ನನ್ಗೆ ನನ್ ಕಡೆಗೆಲ್ಲ, ಈಗ ನನ್ ಗಾರ್ಮೆಂಟ್ಸ್ ಅಲ್ಲಿ ಶರ್ಟು ಬಟನ್ ಹಾಕ್ತಿದ್ದೆ ಸರ್. ಆ ಟೈಮಲ್ಲೆಲ್ಲ ಅವರೆಲ್ಲ ನಾರ್ಮಲ್ ಸೇಲ್ ಮಾಡ್ತಿದ್ರು, ಕಾಣಿಸೋರು ನನ್ ಕಡೆಗೆಲ್ಲ ಹಾಕ್ಬಿಡ್ತಿದ್ರು. ಅವ್ರ ಪೀಸ್ ಎಲ್ಲ ಇರುತ್ತಲ್ಲ, ಅದನ್ನ ನನ್ ಕಡೆಗೆ ತಳ್ಬಿಡ್ತಿದ್ರು ಸರ್. ಆ ಟೈಮಲ್ಲಿ ನಾನು ಆದ್ರೂ ಕಷ್ಟ ಕಷ್ಟ ಅನ್ಸ್ಕೊಂಡು ನಾ ಮಾಡ್ತಾ ಇದ್ದೆ. ಆಗ ಅವರೆಲ್ಲ ನನ್ ಮೇಲೆ ಕಂಪ್ಲೇಂಟ್ ಮಾಡ್ತಿದ್ರಲ್ಲ, ಈ ಹುಡ್ಗಿ ಕೆಲಸ ಮಾಡಲ್ಲ ಅಂತ ಮಾಡ್ತಿದ್ರಲ್ಲ, ಆಗ ನಂಗೆ ತುಂಬಾ ಬೇಸರ ಆಯ್ತು. ನಮ್ ಜೀವನ ಯಾಕಪ್ಪ ಹಿಂಗಾಗುತ್ತೆ, ನಾವೇನ್ ತಪ್ಪು ಮಾಡಿದೀವಿ, ನಮ್ಗ್ ದೇವ್ರು ಈ ಶಿಕ್ಷೆ ಕೊಟ್ನಲ್ವಾ ಅಂತ ಅನ್ಸುತ್ತೆ ಸರ್. ಆದ್ರೆ ಮತ್ತೆ ಸರಿ ಹೋಗುತ್ತೆ.
ಕೂಡಿ ಕೂಡಿ, ಪರವಾಗಿಲ್ಲ, ಆರಾಮ್ ಕೂಡಿ, ಏನು ತೊಂದ್ರೆ ಇಲ್ಲ. ಕಾಲ್ ನೋವ್ತಿದಾನ?
ಇಲ್ಲ, ಕಾಲು ಕೆಳಗಡೆ ಜಾಸ್ತಿ ಬಿಡಬಾರ್ದಲ್ವ ಸರ್, ಈ ಟೈಮಲ್ಲಿ ಊತ ಬರುತ್ತೆ ಅದಕ್ಕೆ.
ಹೌದಾ? ಪರವಾಗಿಲ್ಲ ಪರವಾಗಿಲ್ಲ. ನೀವು ಇದು ಚಸ್ಮಾ ಹಾಕಣಲ್ಲ? ಚಸ್ಮಾ ಹಾಕಣಲ್ಲ?
ಹಾಕೋಬಹುದು ಸರ್, ಅದು ಹಾಕೊಳ್ಳಲ್ಲ, ಕೆಲವೊಂದ್ ಟೈಮ್ ಮಾತ್ರ ಹಾಕೊಂತೀನಿ ಅಷ್ಟೇ. ಅಂದ್ರೆ ಹೊರಗಡೆ ಜಾಸ್ತಿ ಹಾಕೊಳ್ಳಲ್ಲ ಸರ್, ಅದು ನಂಗೆ ಕತ್ಲೆ ಕತ್ಲೆ ತರ ಕಾಣುತ್ತೆ ಅಂತ ಹಾಕೊಳ್ಳಲ್ಲ.
ಸೊ ಇವಾಗ ನಿಮೀಗ ತೀರಾ ಏನು ಕಾಣಲ್ಲ?
ಒಂದ್ ಬೆಳಕೆಲ್ಲ ಬೆಳಕ್ ಮಾತ್ರ ಗೊತ್ತಾಗುತ್ತೆ ಅಷ್ಟೇ ಸರ್.
ಮಂದಿ ಇದಾರೆ ಅಂತ ಗೊತ್ತಾಗುತ್ತಾ?
ಆ ಮಂದಿ ಇದಾರೆ ಅಂತ ಗೊತ್ತಾಗುತ್ತೆ, ಅವ್ರ ಮುಖ ಎಲ್ಲ ಕಾಣಲ್ಲ.
ಕಾಣಲ್ಲ. ನಿಮ್ಮ ಗಂಡ ಏನ್ ಮಾಡ್ತಾರಮ್ಮ?
ಅವರು ಸರ್ ಫಸ್ಟ್ ಈಗ ಬಿಸ್ನೆಸ್ ಮಾಡ್ತಿದ್ರು ಸರ್, ಅವರು ಕೂಡ ಖರ್ಚಿಪು ಇದೆಲ್ಲ ಬಿಸ್ನೆಸ್ ಮಾಡ್ತಿದ್ರು ಸರ್. ಕೊರೋನಾ ಬಂತಲ್ವಾ, ಆ ಟೈಮಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿ ಈಗ ಅದನ್ನೆಲ್ಲ ಮಾಡಕ್ ಆಗ್ತಿಲ್ಲ ಸರ್.
ಹೌದು.
ಅದಕ್ಕೆ ನಾವು ಟ್ರೈ ಮಾಡ್ತಿದ್ವಿ ಸರ್, ಯಾರಾದ್ರೂ ಈಗ ಆ ತರ ಇದ್ ಮಾಡೋರು ಸಿಗ್ತಾರಾ ನಮ್ ಕೈಯಲ್ಲಿ ಆ ತರ ಮಾಡಕ್ಕೆ ಅಂತ ಸಿಗ್ತಾರಾ ಅಂತ ಟ್ರೈ ಮಾಡ್ತಿದ್ವಿ ಸರ್. ಬಟ್ ಆದ್ರೆ ಅದು ಯಾರು ಸಿಗ್ತಿಲ್ಲ. ಹಂಗಾಗಿ ನಮ್ ಜೀವನ ತುಂಬಾ ಕಷ್ಟ ಆಗಿದೆ ಸರ್.
ಈಗ ಮನೆ ಬಾಡಿಗೆ ಕಟ್ಟಕ್ಕೆ ಎಲ್ಲ ಕಷ್ಟ ಆಗಿದೆ, ಕಷ್ಟ ಆಗುತ್ತೆ ಸರ್ ನಮ್ ಜೀವನ. ಫಸ್ಟ್ ಕರ್ಚೀಪು ಈ ತರ ಪಾಸ್ ಕವರ್ ಬರುತ್ತಲ್ಲ, ಅದನ್ನೆಲ್ಲ ಅವರು ಸೇಲ್ ಮಾಡ್ತಾ ಇದ್ರು ಸರ್.
ಹ್ಮ್ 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 ಇವಾಗ ಏನ್ ಮಾಡ್ತಾರ?
ಈಗೇನು ಮಾಡಲ್ಲ ಸರ್. ಆಗ ಕೊರೋನಾ ಬಂದ ಟೈಮಿಂದ ಸ್ವಲ್ಪ ಅದೆಲ್ಲ ಇದಾಯ್ತು, ಪ್ರಾಬ್ಲಮ್ ಆಯ್ತು ಅಂತ ಏನು ಮಾಡ್ತಿಲ್ಲ ಸರ್ ಈ ಸದ್ಯಕ್ಕೆ.
ಅವ್ರೀಗ ಅವ್ರು ಆರಾಮಿದಾರ?
ಇಲ್ಲ, ಅವರು ನಮ್ ತರನೇ ಬ್ಲೈಂಡು ಸರ್.
ನಿಮ್ಮ ಜೀವನದಲ್ಲಿ ಇಷ್ಟು ಕಷ್ಟ ಇದ್ರೂ ನಿಮಗೆ ಕೆಲಸ ಮಾಡಕ್ ಒಂದು ಧೈರ್ಯ ಇದೆ.
ಹಾ ಹೌದು ಸರ್, ನಾವ್ ಮಾಡ್ಬೇಕು ಅನ್ಸುತ್ತೆ ಸರ್. ಯಾಕಂದ್ರೆ ನಾವ್ ಮಾಡಿದ್ರೇನೆ ಅಲ್ವಾ ನಮ್ ಜೀವನ ನಡೆಯೋದ್, ಕೆಲಸ ಮಾಡಿದ್ರೇನೆ ಅಲ್ವಾ.
ಮುಂದೆ ಮಕ್ಳಿಗೆ ಏನ್ ಪ್ಲಾನ್ಸ್ ಇದೆ ಅಮ್ಮ?
ಮಕ್ಕಳನ್ನ ಅವ್ರನ್ನ ಓದಿಸ್ಬೇಕು ಸರ್. ಮುಂದೆ ಎಲ್ಲಾರು ಹೆಂಗ್ ಇದ್ ಮಾಡ್ತಾರೋ ಅದೇ ತರ ನಾವು ಮಾಡ್ಬೇಕು ಅನ್ನೋ ಆಸೆ ಇದೆ ಸರ್. ಹಂಗಾಗಿ ನಾನ್ ಕೆಲ್ಸ ಹುಡ್ಕೋಬೇಕು ಅಂತ ನಾನು ಟ್ರೈ ಮಾಡ್ತಿದ್ದೀನಿ ಸರ್.
ಅಂಧಕಾರ ಜನರಿಗೆ, ಬ್ಲೈಂಡ್ ಯಾರು ಇದ್ದಾರಲ್ಲ, ಅವರೀಗ ನಿಮ್ ಕಡೆಯಿಂದ ಏನಾದ್ರು ಅಡ್ವೈಸ್ ಕೊಡ್ಬೇಕಂದ್ರೆ ಏನ್ ಕೊಡ್ತೀರಾ?
ಹಾ. ನನ್ ಕಡೆಯಿಂದ ಅಡ್ವೈಸ್ ಕೊಡ್ಬೇಕು ಅಂತ ಅವ್ರಿಗೆ ಏನ್ ಹೇಳ್ತೀನಿ ಅಂದ್ರೆ, ಅವ್ರು ಏನೇ ಕಷ್ಟ ಬಂದ್ರು ಕೂಡ ಎದುರಿಸ್ಬೇಕು. ಅವ್ರಿಗೆ ಎದುರಿಸೋ ಧೈರ್ಯ ಕೊಡ್ಲಿ ಅಂತ ನಾನ್ ಕೇಳ್ಕೊಂತೀನಿ ಸರ್. ಅವ್ರು ಯಾವ್ದಕ್ಕೆ ಎದುರ್ಕೊಳ್ಬಾರ್ದು. ಹಿಂಗೆ ಎಷ್ಟೊಂದ್ ಜನ ಮೂಲೆಯಲ್ಲಿ ಕೂತ್ಕೊಂಡಿರ್ತಾರೆ ಸರ್. ಈಗ ನಿಮ್ ಯೂಟ್ಯೂಬ್ ಚಾನಲ್ ನ ಎಷ್ಟೊಂದ್ ಜನ ನೋಡ್ತಿರ್ತಾರೆ, ಪಾಪ ಅವ್ರು ಒಳಗಡೆನೆ ಇರ್ತಾರೆ. ಅವರೆಲ್ಲ ಹೊರ್ಗಡೆ ಬಂದು ಅವ್ರು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗ್ದಂಗೆ ಅವ್ರು ಹೊರ್ಗಡೆ ಬಂದು ಅವ್ರ ಜೀವನನ ಅವ್ರು ನೋಡ್ಕೊಳ್ಳೋ ತರ ಅವ್ರಿಗೆ ಧೈರ್ಯ ಬಂದು ಹೊರ್ಗಡೆ ಬಂದು ಎದುರಿಸ್ಲಿ, ಅದನ್ನೆಲ್ಲ ಎದುರಿಸ್ಲಿ ಅಂತ ನಾನ್ ಕೇಳ್ಕೊಂತೀನಿ ಸರ್. ಖಂಡಿತ ನಿಮ್ ಯೂಟ್ಯೂಬ್ ಚಾನಲ್ ಅವರೆಲ್ಲ ನೋಡೇ ನೋಡ್ತಾರೆ. ಈಗ ಪ್ರತಿಯೊಬ್ಬರ ಹತ್ರನೂ ಮೊಬೈಲ್ ಇದ್ದೇ ಇರುತ್ತೆ ಸರ್ ಈಗ ಬ್ಲೈಂಡ್ಸ್ ಹತ್ರ.
ಹೌದು.
ಯಾಕಂದ್ರೆ ಈಗ ಎಲ್ಲಾ ಕಡೆಯಿಂದನೂ ಈಗ ಕೆಲವೊಂದ್ ಸಂಸ್ಥೆಗಳ ಕಡೆಯಿಂದ ಮೊಬೈಲ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಅದೇ ತರ ಕೊಡ್ತಾರೆ, ಅವನ್ನೆಲ್ಲ ನೋಡ್ತಾರಲ್ವಾ, ಇದನ್ನೆಲ್ಲ ನೋಡಿ ಅವ್ರೆಲ್ಲ ಎದುರಿಸ್ಬೇಕು ಅಂತ ಹೊರ್ಗಡೆ ಬಂದು ಅವ್ರ ಜೀವನನ ಅವ್ರು ನೋಡ್ಕೊಳ್ಳೋ ತರ, ಅವ್ರು ಯಾರ ಮೇಲೂ ಡಿಪೆಂಡ್ ಆಗ್ದಂಗೆ ಅವ್ರು ಜೀವನ ಮಾಡ್ಬೇಕು ಅಂತ ನಾನು ಕೇಳ್ಕೊಂತೀನಿ ಅಷ್ಟೇ ಸರ್.
ನಿಮಗೆ ಹೇಗೆ ಅನ್ಸ್ತಾ ಇದೆ ಅಮ್ಮ? ನಿಮಗೆ ಆಸ್ ಎ ಗೆಸ್ಟ್ ಆಗಿ ನಾನು ಕರೆದಿದ್ದೀನಿ.
ನನಗೆ ತುಂಬಾ ಖುಷಿ ಆಗುತ್ತೆ ಸರ್. ಈಗ ನಮ್ಮನ್ನ ಯಾರು ಹೊರಗಡೆ ಗುರ್ತಿಸಲ್ಲ ಸರ್. ನೀವು ನಮ್ಮನ್ನ ಗುರ್ತಿಸಿ, ನಮ್ಮನ್ನ ಒಂದು ನಮ್ಮನ್ನ ಸಮಾಜ ಪ್ರಪಂಚದಲ್ಲಿ ನಮ್ಮನ್ನ ಇನ್ನೊಬ್ರು ಎಲ್ಲರೂ ನಮ್ಮನ್ನ ಎಲ್ಲಾರು ನೋಡ್ಬೇಕು ಅಂತ ನೀವು ಅದನ್ನ ಬಯಸಿದೀರಾ ಅಂತ ತುಂಬಾ ಖುಷಿ ಆಗುತ್ತೆ ಸರ್. ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ. ನಿಮ್ಗ್ ಮುಂದೆ ಇನ್ನೂ ಎಲ್ಲಾರ್ನು ಇದ್ ಮಾಡೋ ತರ ಶಕ್ತಿ ನಿಮ್ಗ್ ದೇವ್ರು ಕೊಡ್ಲಿ. ನೀವು ಮಾಡೋ ಕೆಲ್ಸ ಇನ್ನೂ ದೊಡ್ಡದು, ಇದು ಈಗ ಚಿಕ್ಕ ಚಿಕ್ಕದ್ ಮಾಡ್ತಿದ್ದೀರಾ, ಮುಂದೆ ದೊಡ್ಡದಾಗ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಂತೀನಿ ಸರ್. ಇನ್ನೂ ಚೆನ್ನಾಗ್ ನಿಮ್ಗೆ ಇದಾಗ್ಲಿ ಅಂತ ಕೇಳ್ಕೊಂತೀನಿ ಸರ್.
ಧನ್ಯವಾದ ಅಮ್ಮ, ಧನ್ಯವಾದ. ಒಂದು ಕೆಲಸ ಮಾಡಲು ಕಣ್ಣು ಬೇಕು ಅಂತಲ್ಲ, ಮನಸ್ಸು ಮತ್ತೆ ಧೈರ್ಯ ಬೇಕು. ನಮ್ಮ ಇವತ್ತಿನ ಗೆಸ್ಟ್ ಅವರು ಇದಕ್ಕೆ ಒಳ್ಳೆ ಉದಾಹರಣೆ. ಜೀವನದಲ್ಲಿ ಎಷ್ಟೋ ಕಷ್ಟ ಸಾವುಗಳು ಇದ್ರೆ ನಮ್ಮ ಮನಸ್ಸಿನ ಬೆಳಕು ನಮ್ಮನ್ನು ಧೈರ್ಯ ತೋರಿಸುತ್ತೆ. I just want to tell each and everybody who are watching this video, for the next time whenever you see a specially abled person, don't see them with sympathy.
Look at them with respect because they are really a true heroes and they teach us the real meaning of life. ನಮ್ಮ ಇವತ್ತಿನ ಗೆಸ್ಟ್ ಅವರ ಕತೆ ಕೇಳಿ ನಮಗೆ ಒಂದು ಒಳ್ಳೆ ಅನುಭವ ಆಯಿತು. ಜೀವನದಲ್ಲಿ ಎಷ್ಟೋ ಕಷ್ಟ ಇದ್ರೆ ಧೈರ್ಯ ಬಿಡಬೇಡಿ. ನಿಮ್ಮೆಲ್ರಿಗೂ ಧನ್ಯವಾದಗಳು ಈ ಎಪಿಸೋಡ್ ಅನ್ನು ಕೊನೆವರೆಗೆ ನೋಡ್ಲಿಕ್ಕ. ಎಲ್ರಿಗೂ ಮೂರು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದರೆ ಮುಂದೆ ನಾವು ಇನ್ನೂ ಇನ್ಸ್ಪೈರಿಂಗ್ ವ್ಯಾಲ್ಯೂಬಲ್ ಗೆಸ್ಟ್ ಅವರನ್ನು ಕರಿತೀವಿ. ಹಾಗೂ ಮುಂದೆ ಯಾರನ್ನು ಆಸ್ ಎ ಗೆಸ್ಟ್ ಆಗಿ ನೋಡಕ್ ಇಷ್ಟಪಡ್ತೀರಾ, ಅವರ ಹೆಸರನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನಲ್ಲಿ ನಿಮಗೆ ಏನಾದ್ರೂ ತಪ್ಪು ಅನ್ಸಿದ್ರೆ, ಚೆನ್ನಾಗ್ ಅನ್ಸಿತ್ತು, ಚೆನ್ನಾಗ್ ಅನ್ಸಿಲ್ಲ, ಸೊ ಅದನ್ನು ನೀವು ಕಮೆಂಟ್ ಮಾಡಿ. ನಾವು ಮುಂದೆ ಆ ತರ ತಪ್ಪು ಮಾಡೋದಿಲ್ಲ. ಈ ವಿಡಿಯೋನ ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬ ಮತ್ತೆ ನಿಮ್ಮ ಸಂಬಂಧಿಕರ ಜೊತೆ ಶೇರ್ ಮಾಡಿ. ಒಂದು ಶೇರು ಒಂದು ಜೀವನ ಉಳಿಸಬಹುದು. Do share this video with your friends, family and relatives. ಹಾಗೂ ನಿಮ್ಮ ಪ್ರೀತಿ ಮತ್ತೆ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಮತ್ತೊಮ್ಮೆ ಸಿಗೋಣ ಮುಂದಿನ ಎಪಿಸೋಡ್ ಈಗ. ಧನ್ಯವಾದಗಳು. Take care.